ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ದೂರದರ್ಶನ ಕೇಂದ್ರ ಕಲಬುರಗಿ ಪ್ರಸ್ತುತಪಡಿಸುತ್ತಿರುವ ಆರೋಗ್ಯ ಸಂಪದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕೀರ್ತಿ. ಇವತ್ತಿನ ವಿಷಯ ಕ್ಯಾನ್ಸರ್. ಕ್ಯಾನ್ಸರ್ ಅನ್ನುವಂತಹದ್ದು ಜಗತ್ತಿನಲ್ಲಿ ಸಾಮಾನ್ಯವಾಗಿ ನಾಲ್ಕು ಜನರಲ್ಲಿ ಒಬ್ಬರನ್ನ ಕಾಣಿಸ್ಕೊಳ್ತಾ ಇದೆ. ಈ ಕ್ಯಾನ್ಸರ್ ಕುರಿತಾಗಿ ಮಾತಾಡೋಕೆ ನಮ್ಮೊಟ್ಟಿಗೆ ಇದ್ದಾರೆ ಕಿದ್ವಾಯಿ ಸ್ಮಾರಕ ಗಂಥಿ ಸಂಸ್ಥೆ ಕಲಬುರಗಿಯ ಪ್ರಭಾರಿ ಅಧಿಕಾರಿ ಡಾಕ್ಟರ್ ಗುರುರಾಜ್ ದೇಶಪಾಂಡೆ ಸರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈ ಕಿದ್ವಾಯಿ ಸಂಸ್ಥೆ ಅನ್ನೋದು ಬೆಂಗಳೂರಲ್ಲಿ ಬಿಟ್ಟರೆ ಪ್ರಸ್ತುತವಾಗಿ ನಮ್ಮ ಕಲಬುರಗಿ ಅಂದರೆ ಆಲ್ ಓವರ್ ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ಟರೆ ನಮ್ಮ ಕಲಬುರಗಿಯಲ್ಲಿಯೇ ಇದೆ. ಇದರ ಸ ಇದರಲ್ಲಿನ ಸ ಅಂದರೆ ಕ್ಯಾನ್ಸರ್ ಕುರಿತಾಗಿ ಚಿಕಿತ್ಸೆ ಹೇಗಿದೆ ಮತ್ತು ಅಲ್ಲಿ ಎಲ್ಲ ಸಲಕರಣೆಗಳು ಹಾಗೂ ಎಲ್ಲ ಔಷಧಿಗಳು ನಮ್ಮ ರೋಗಿಗಳಿಗೆ ಸಿಗುತ್ತವಾ ಸರ್?
ನಮ್ಮ ಕೇಂದ್ರ ಸಂಸ್ಥೆ ಕಿದ್ವಾಯಿ ಸ್ಮಾರಕ ಗಂಥಿ ಸಂಸ್ಥೆ ಬೆಂಗಳೂರಲ್ಲಿದೆ. ಅದರದ ಅಂಗಸಂಸ್ಥೆ ನಮ್ಮ ಕಲಬುರಗಿಯಲ್ಲಿದೆ.
ಓಕೆ ಸರ್. ಹ್ಞೂ
ಇದು ಬಿಟ್ಟು ಬೇರೆ ಜಾಗದಲ್ಲಿಯೂ ಈಗ ಅಂಗಸಂಸ್ಥೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಆದರೆ ಎಲ್ಲರಿಗಿಂತ ಹಳೆಯ ಹಳೆಯದಾದ ಅಂಗಸಂಸ್ಥೆ ನಮ್ಮ ಗುಲ್ಬರ್ಗಲ್ಲೇ ಇದೆ.
ಹಾಂ
ನೈನ್ಟೀನ್ ನೈಂಟಿಯಲ್ಲಿ ಅದು ಪ್ರಾರಂಭ ಆಯಿತು.
ಹಾಂ
ಮುಂಚಿತವಾಗಿ ಅಲ್ಲಿ ಬರೀ ವಿಕಿ ವಿಕಿರಣ ಚಿಕಿತ್ಸೆ ಅಂದರೆ ರೇಡಿಯೇಷನ್ ಒಂದೇ ಫೆಸಿಲಿಟಿ ಇರ್ತಾ ಇತ್ತು. ಅದು ಅದಲ್ಲದೆ ಪ್ಯಾಲಿಯೇಟಿವ್ ಕೇರ್ ಅಂದರೆ ಕ್ಯಾನ್ಸರಿಂದ ಕೊನೆ ಹಂತದಲ್ಲಿ ನರಳುತ್ತಿರುವ ರೋಗಿಗಳಿಗೆ ಒಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಇರ್ತದೆ, ನೋವು ನಿವಾರಣೆಗಾಗಿ. ಅದಕ್ಕೆ ಪ್ಯಾಲಿಯೇಟಿವ್ ಕೇರ್ ಅಂತ ಕರಿತೀವಿ. ಈ ಎರಡು ವ್ಯವಸ್ಥೆಗಳು ಶುರುವಾಗಿದ್ದೆ.
ಹ್ಞೂ
ತದನಂತರ ಎರಡು ಸಾವಿರ ಹದಿನಾರರಲ್ಲಿ ಹದಿನೈದು ಹದಿನಾರರಲ್ಲಿ ಸುಮಾರು ಆರು ಜನ ಪರ್ಮನೆಂಟ್ ಡಾಕ್ಟರ್ಸು ಮತ್ತು ಅಡಾಕ್ಟ್ ಆರು ಜನ ಅಡಾಕ್ಟ್ ಡಾಕ್ಟರ್ಸ್ಗಳ ನಿಯುಕ್ತೀಕರಣ ಆಯಿತು.
ಹ್ಞೂ
ಅದಾದ ಮೇಲೆ ಎಲ್ಲ ಫೆಸಿಲಿಟೀಸ್ ಅಂದರೆ operation theatre facility, Radiation ಅಂಕಾಲಜಿಯಲ್ಲಿ ಬೇಕಾಗಿರುವ ಹೊಸ ಉಪಕರಣಗಳು, ಲೀನಿಯರ್ ಆಕ್ಸಿಲರೇಟರ್ ಅಂತ ಏನಂತೀವಿ ಅದು, ಮತ್ತು ಕೀಮೋಥೆರಪಿಗೆ ಬೇಕಾದ ಸೌಲಭ್ಯಗಳು, ಇದೆಲ್ಲ ಇಲ್ಲಿ ಸೇವೆಗಳನ್ನು ಶುರು ಮಾಡಿ, ಮತ್ತು ಇವಾಗ ಇದೊಂದು ಏಯ್ಟಿ ಬೆಡ್ಡೆಡ್ ಹಾಸ್ಪಿಟಲ್ ಅಂದರೆ ಎಂಬತ್ತು ಹಾಸಿಗೆಗಳ ಸರ್ಕಾರಿ ಆಸ್ಪತ್ರೆಯಾಗಿ ಇವಾಗ ಸೇವೆಯನ್ನು ಈ ಕಲ್ಯಾಣ ಕರ್ನಾಟಕ ವಿಭಾಗ ಅಂದರೆ ನಮ್ಮ ಏಳು ರಾಜ್ಯ ಏಳು ಜಿಲ್ಲೆಗಳಿಗೆ, ಹಾಗಲ್ಲದೆ ನಮ್ಮ ನೆರೆಹೊರೆ ರಾಜ್ಯಗಳಿದ್ದಾವೆ, ತೆಲಂಗಾಣ ಇದೆ, ಮಹಾರಾಷ್ಟ್ರ ಇದೆ, ಅದಲ್ಲದೆ ನಮ್ಮ ಕರ್ನಾಟಕದ ವಿಭಾಗಗಳಾದ ವಿಜಾಪುರ, ಬೆಳಗಾವಿ, ಬಳ್ಳಾರಿ, ಈ ಎಲ್ಲ ಪ್ರ ಪ್ರದೇಶಗಳಿಂದ ನಮಗೆ ಪೇಷಂಟ್ಸ್ ಬರ್ತಾ ಇದ್ದಾರೆ.
okay. ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ಓಕೆ. ಹ್ಞೂ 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 ಹಾಂ
ಸೊ ಈ ಎಲ್ಲ ಪೇಷಂಟ್ಸ್ಗಳಿಗೆ ನಾವು ಸರ್ಜರಿ, ಕೀಮೋಥೆರಪಿ, ರೇಡಿಯೋಥೆರಪಿ, ಅಲ್ಲದೆ ಪ್ಯಾಲಿಯೇಟಿವ್ ಕೇರು, ಇವೆಲ್ಲ ಫೆಸಿಲಿಟೀಸ್ ಅಂದರೆ ಸೌಲಭ್ಯಗಳನ್ನು ನಾವು ಒದಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಞೂ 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 ಸರ್, ಇವಾಗ ಮೊದಲಿಗೆ ಈ ಕ್ಯಾನ್ಸರ್ ರೋಗ ಅಂದರೆ ಏನು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಕ್ಯಾನ್ಸರ್ ರೋಗ ಅಂದರೆ ಒಂದು ಜೀವಾಣುದಲ್ಲಿ ಆಗುವ ಪರಿವರ್ತನೆ.
ಹಾಂ
ಪ್ರತಿಯೊಂದು ಜೀವಾಣು ಒಂದರಿಂದ ಎರಡು ಒಂದರಿಂದ ಎರಡು ಆದಾಗ ನಮ್ಮ ಮನುಷ್ಯಗೆ ಒಂದು ಗಾತ್ರ ಬರ್ತದೆ.
ಹಾಂ ಹಾಂ
ಆ ಅದರಲ್ಲಿ ಕೂಡ ಪ್ರತಿನಿತ್ಯ ಕೆಲವು ಜೀವಾಣುಗಳು ಸಾಯ್ತವೆ, ಅಂದರೆ ಅದು ತೆಗೆದು ಹೊಸ ಜೀವಾಣುಗಳು ಆ ಸ್ಥಳಕ್ಕೆ ಬರ್ತವೆ, ವೇರ್ ಆ್ಯಂಡ್ ಟೇರ್ ಅಂತ ಅಂತೀವಿ.
ಹ್ಞೂ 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 ಹ್ಞೂ
ಈ ಸಂದರ್ಭದಲ್ಲಿ ಜೀವಾಣುಗಳಲ್ಲಿ ಯಾವುದಾದ್ರೂ ಒಂದು ಪರಿವರ್ತನೆ ಆಗಿ ಅದು ನಿಯಂತ್ರಣ ಇಲ್ಲದೆ ಬೆಳೆದಾಗ ಅದು ಕ್ಯಾನ್ಸರ್ ಆಗ್ತದೆ.
ಹ್ಞೂ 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 ಹ್ಞೂ
ಅಂದರೆ ಪ್ರತಿಯೊಂದು ಯಾರಿಗೆ ಎಷ್ಟು ಹೈಟ್ ಇರಬೇಕು, ಯಾರಿಗೆ ಅಷ್ಟು ವೇಟ್ ಇರಬೇಕು, ಅದೆಲ್ಲ ನಮ್ಮ ದೇಹದಲ್ಲಿ ಪ್ರೋಗ್ರಾಮ್ಡ್ ಆಲ್ರೆಡಿ ಡಿಸೈಡೆಡ್ ಇರ್ತದೆ.
ಹ್ಞೂ ಹ್ಞೂ
ಆ ಡಿಸಿಷನ್ ದಾಟಿ ಅಂದರೆ ನಿಯಂತ್ರಣ ಇಲ್ಲದಿದ್ದಾಗ ಯಾವಾಗ ಜೀವಾಣುಗಳು ಬೆಳೀತಾವೋ ಆವಾಗ ಅದು ಕ್ಯಾನ್ಸರ್ ಗಡ್ಡಿಯಾಗಿ ಕಾಣಿಸ್ಕೊಳ್ತವೆ, ಪರಿವರ್ತಿಸಿ ಕಾಣಿಸ್ಕೊಳ್ತವೆ.
ಓಕೆ ಹ್ಞೂ ಹ್ಞೂ ಪರಿವರ್ತನೆ. ಓಕೆ ಸರ್, ಈ ಕ್ಯಾನ್ಸರ್ನಲ್ಲಿ ಎಷ್ಟು ವಿಧಗಳು ನೋಡ್ಬೋದು ನಾವು?
ಕ್ಯಾನ್ಸರ್ ತಲೆಯಿಂದ ಕಾಲ್ವರೆಗೂ ಯಾವುದೇ ಭಾಗಕ್ಕೂ ಕ್ಯಾನ್ಸರ್ ಆಗ್ಬೋದು.
ಆಗ್ಬೋದು.
ಹಾಂ, ಚರ್ಮಕ್ಕಾಗಬಹುದು, ಕಣ್ಣಿನ ಗುಡ್ಡೆ ಒಳಗಡೆ ಆಗ್ಬಹುದು, ದೌಡಿಗೆ, ಬಾಯಿ, ಗಂಟಲು, ಸ್ತನ, ಮತ್ತು ಗುಪ್ತಾಂಗಗಳಿಗೆ, ಎಲ್ಲ ಯಾವುದೇ ಅಂಗ, ಕರಳು, ಎಲ್ಲ ಎಲ್ಲ ಅಂಗಗಳಿಗೆ ಕ್ಯಾನ್ಸರ್ ಆಗೋ ಸಾಧ್ಯತೆ ಇದೆ.
ಹ್ಞೂ ಹಾಂ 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 ಹ್ಞೂ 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 ಸರ್, ಇದು ಕ್ಯಾನ್ಸರ್ ಬರಲು ಪ್ರಮುಖ ಕಾರಣ ಏನು?
ಇತ್ತೀಚೆಗೆ ಕ್ಯಾನ್ಸರ್ ರೋಗಗಳು ಸ್ವಲ್ಪ ರೋಗಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ.
ಹಾಂ ಹಾಂ
ಮುಂಚೆ ನಾವು ನೋಡಿದಾಗ ಅಸಾಂಕ್ರಾಮಿಕ ರೋಗಗಳಲ್ಲಿ ಇನ್ಫೆಕ್ಷನ್, ಸೋಂಕುಗಳು ಜಾಸ್ತಿ ಇರ್ತಾ ಇದ್ವು, ಅದರಿಂದ ಜಾಸ್ತಿ ಡೆತ್ ಆಗ್ತಾ ಇತ್ತು, ಅಂದರೆ ಮರಣಗಳು ಆಗ್ತಾ ಇದ್ವು.
ಹಾಂ ಹಾಂ ಹಾಂ
ಬಟ್ ಈಗ ಈ ಇತ್ತೀಚೆಗೆ ಈ ದಶಮಾನದಲ್ಲಿ ನೋಡಿದಾಗ ಕ್ಯಾನ್ಸರ್ ಮತ್ತು ಕ್ಯಾನ್ಸರಿಂದ ಆಗುವ ಮರಣಗಳ ಸಂಖ್ಯೆ ಹೆಚ್ಚುತ್ತಾ ಇದೆ.
ಓಕೆ ಸರ್, ಓಕೆ. ಹಾಂ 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 ಹಾಂ
ಈ ಸದ್ಯದಲ್ಲಿ ನಾವು ಆ ಥರ ಲೆಕ್ ನೋಡಿದಾಗ ಅಸಾಂಕ್ರಾಮಿಕ ರೋಗಗಳಲ್ಲಿ, ಅಂದರೆ ಅದರಲ್ಲಿ ಅಸಾಂಕ್ರಾಮಿಕ ರೋಗಗಳಂದರೆ ಸ್ಟ್ರೋಕ್ ಆಗಿರ್ಬೋದು, ಹೃದಯ ಅಪಘಾತ ಆಗಿರ್ಬೋದು, ಹೈಪರ್ ಟೆನ್ಷನ್ ಅಂದರೆ ಬಿ ಪಿ ಹೆಚ್ಚಳ ಆಗಿರ್ಬೋದು, ರಕ್ತ ಒತ್ತಡ ಅಂತೀವಿ, ಮತ್ತು ಮಧುಮೇಹ ಅಂದರೆ ಡಯಾಬಿಟೀಸ್ ಆಗಿರ್ಬೋದು, ಇವುಗಳಿಂದ ಆಗುವ ಮರಣಗಳು ಸ್ವಲ್ಪ ಜಾಸ್ತಿ.
ಹ್ಞೂ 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 ಜಾಸ್ತಿ. ಹಾಂ,
ಕ್ಯಾನ್ಸರ್ ಈ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬರ್ತದೆ. ಬಟ್ ಬರುವ ದಶಮಾನದಲ್ಲಿ ಕ್ಯಾನ್ಸರ್ ಅಗ್ರಸ್ಥಾನಕ್ಕೆ ಹೋಗ್ತದೆ ಅಂತ ಒಂದು ಭಯ ನಮ್ಮೆಲ್ಲರಿಗೂ ಇದೆ.
ನಾಲ್ಕನೇ. ಹಾಂ ಹಾಂ ಯಾಕೆ ಸರ್?
ಯಾಕಂದರೆ ಈ ಸದ್ಯ ಎರಡು ಕಾರಣ, ಒಂದು ಬಿ ಪಿಗಾಗಲಿ, ಶುಗರ್, ಡಯಾಬಿಟೀಸ್ ಆಗಲಿ, ಸ್ಟ್ರೋಕ್ ಆಗಲಿ, ಇವನ್ನು ನಿಯಂತ್ರಣ ತರಕ್ಕೆ ಒಳ್ಳೆ ಮೆಡಿಸಿನ್ಸ್ ಇವೆ ಮತ್ತು ಸಾಕಷ್ಟು ಜನ ಅದನ್ನು ಕಟ್ಟುನಿಟ್ಟಾಗಿ ಪರಿಪಾಲನೆ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಯಾರಿಗಾದರೂ ಹಾರ್ಟ್ ಅಟ್ಯಾಕ್ ಆಗ್ತದೆ ಅಂತಂದರೆ ಅವ್ರು ಇಮಿಡಿಯೇಟ್ಲಿ ಹೋಗಿ ಹಾರ್ಟ್ ಡಾಕ್ಟರ್ಗೆ ಅಥವಾ ಕಾರ್ಡಿಯಾಲಜಿಸ್ಟ್ಗೆ ತೋರಿಸ್ಕೋತಾರೆ, ಬಿ ಪಿ ತೋರಿಸ್ಕೋತಾರೆ, ಅದಕ್ಕೆ ಏನು ಟ್ಯಾಬ್ಲೆಟ್ ಇದೆ ಅದೂ ಭಾಳ ಅಂದರೆ ಅಷ್ಟೊಂದು ತುಟ್ಟಿ ಆಗಿರೋದಿಲ್ಲ, ಅಂದರೆ ಕಾಸ್ಟ್ಲಿ ಆಗಿಲ್ದಿರೋದ ಕಾರಣ it ಅವೈಲೇಬಲ್ನು ಈಸಿ ಆಗಿರ್ತದೆ.
ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಫಾಲೋ ಮಾಡ್ತಾರೆ. ಒಮ್ಮೆ ಮನುಷ್ಯಗೆ ಇವೆಲ್ಲ ಆದಮೇಲೆ ನೆಕ್ಸ್ಟ್ ವಿಚಾರ ಬರ್ತದೆ ಕ್ಯಾನ್ಸರ್.
ಹಾಂ ಹಾಂ
ಕ್ಯಾನ್ಸರ್ ಇದೆಯೋ ಇಲ್ಲೋ ಅಂತ ನಾವು ಯಾರೂ ಅಂದರೆ ಹೋಗಿ ಪರೀಕ್ಷೆಗಳು ಮಾಡ್ತಾ ಇರಲ್ಲ.
ಹಾಂ ಹಾಂ
ಒಂದು ವಯಸ್ಸಾದಮೇಲೆ ನಮ್ಗೆ ಬಿ ಪಿ ಆಗಿದೆಯೋ, ಹಾರ್ಟ್ದು ಏನಾರ ಪ್ರಾಬ್ಲಮ್ ಇದೆಯೋ ಅಥವಾ ಶುಗರ್ ಇದೆಯೋ ನೋಡಲಿಕ್ಕೆ ನಾವು ಡಾಕ್ಟರ್ ಹತ್ರ ಹೋಗೇ ಹೋಗ್ತೀವಿ.
ಹಾಂ ಹಾಂ
ಆದರೆ ಕ್ಯಾನ್ಸರ್ ಇದೆಯೋ ಇಲ್ಲೋ ಅಂತ ತಿಳ್ಕೊಳ್ಳೋಕ್ಕೆ ನಾವು ಯಾರೂ ಹೋಗೋದಿಲ್ಲ.
ಸರ್, ಕ್ಯಾನ್ಸರ್ ಇದೇನಾ ಇಲ್ಲ ತಿಳ್ಕೊಳ್ಳಿಕ್ಕೆ ಎಷ್ಟು ಏಜ್ನವರು, ಯಾವ ಏಜ್ ಗ್ರೂಪ್ದವ್ರು ಹೋಗಿ ಚೆಕ್ ಮಾಡಿಸ್ಕೊಳ್ಬೇಕು ಅಂತ?
ಸರ್ವಸಾಮಾನ್ಯವಾಗಿ ಮೂವತ್ತೈದು ವರ್ಷದಿಂದ ಅಧಿಕ, ಮೂವತ್ತು ತರ್ಟಿ ಫೈವ್ ಇಯರ್ಸ್ ಆದಮೇಲೆ ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಮಾಡ್ತೇವೆ.
ಹ್ಞೂ ಹಾಂ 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 ಹಾಂ
ಸ್ಕ್ರೀನಿಂಗ್ ಟೆಸ್ಟಲ್ಲಿ ಕೆಲವೊಮ್ಮೆ ಈಗ ಈಸಿಯಾಗಿ ಅಂದರೆ ಸರಳವಾಗಿ ಕಂಡುಬರೋ ಕ್ಯಾನ್ಸರ್ಸ್ಗೆ ನಾವು ಮಾಡ್ತೀವಿ. ಯಾಕಂದರೆ ಸರಳವಾಗಿ ಕಂಡು ಬರೋ ಕ್ಯಾನ್ಸರ್ಸ್ ಏನಿದ್ದಾವೆ ಅಂದರೆ ಸ್ತನದ ಕ್ಯಾನ್ಸರ್ ಆಗಿರ್ಬೋದು, ಗರ್ಭಕೊರಳಿನ ಕ್ಯಾನ್ಸರ್ ಆಗಿರ್ಬೋದು, ತಂಬಾಕುವಿಂದ ಆಗುವ, ಗುಟ್ಕಾಯಿಂದ ಆಗುವ ಬಾಯಿ ಕ್ಯಾನ್ಸರ್ ಆಗಿರ್ಬೋದು, ಇದ್ರದ್ದೇ ಪರ್ಸೆಂಟೇಜ್ ಜಾಸ್ತಿ.
ಹ್ಞೂ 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 ಹ್ಞೂ
ಅಂದರೆ ಶೇಕಡ ಎಪ್ಪತ್ತು ಎಪ್ಪತ್ತೈದರಷ್ಟು ಇವೇ ಕ್ಯಾನ್ಸರ್ಸ್ ನಾವು ನೋಡ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಇವುಗಳಿಗೆ ಒಂದು ಸುಲಭವಾದ ಸ್ಕ್ರೀನಿಂಗ್ ಟೆಸ್ಟ್ ಅವೈಲೇಬಲ್ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ತರ್ಟಿ ಫೈವ್ ಇಯರ್ಸ್ ಆದಮೇಲೆ ಪ್ರತಿ ಸ್ತ್ರೀ
ಕಡ್ಡಾಯವಾಗಿ ಹಾಂ
ಮಾಡಬೇಕು. ಮಾಡಿದರೆ ನಮ್ಮೆಲ್ಲರಿಗೂ ಅನುಕೂಲ ಅನುಕೂಲ ಮತ್ತು ಅಡ್ ಯಾವುದೇ ಥರದ್ದು ಕ್ಯಾನ್ಸರ್ ಸಣ್ಣದೇ ಸ್ಥಿತಿಯಲ್ಲಿ ಅಂದರೆ ಸ್ಟೇಜ್ ಒನ್ನಲ್ಲಿ ತಿಳ್ಕೊಂಡು ಕಂಡು ಬಂದಲ್ಲಿ ಅದಕ್ಕೆ ಪೂರ್ಣ ಥರದ ಪೂರ್ಣ ಪೂರ್ಣ ಚಿಕಿತ್ಸೆ ಮಾಡ್ಬೋದು.
ಹಾಂ ಹ್ಞೂ ಹ್ಞೂ
ಅದಲ್ಲದೆ ಗುಣ ಆ ರೋಗದಿಂದ ನಿವಾರಣೆಯಾಗಿ ಮುಕ್ತಿಗೊಳ್ಳೋ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ಹಾಂ ಹಾಂ
ಸೊ ಸ್ಕ್ರೀನಿಂಗ್ ನಾವು ಕಂಪಲ್ಸರಿ ಮಾಡಲೇಬೇಕು.
ಮಾಡಲೇಬೇಕು ಸರ್. ಇದು ಕ್ಯಾನ್ಸರ್ ಅನ್ನುವಂಥದ್ದು ಏನು ಸಾಂಕ್ರಾಮಿಕ ರೋಗ ಏನಲ್ಲ ಇದು?
ಇಲ್ಲ, ಸಾಂಕ್ರಾಮಿಕ ಅಲ್ಲ, ಒಬ್ಬರಿಂದ ಒಬ್ಬರು ಹರಡುವ ರೋಗ ಅಲ್ಲ.
ಹಾಂ ಹಾಂ ಹಾಂ
ಯಾವುದೇ ಥರದ ಸೋಂಕುಗಳು ಕ್ಯಾನ್ಸರ್ ಮಾಡ್ಬೋದು, ಆದರೆ ಕ್ಯಾನ್ಸರ್ ಒಬ್ಬರಿಂದ ಒಬ್ಬರು ಹರಡೋದಿಲ್ಲ.
ಹಾಂ ಹರಡೋದಿಲ್ಲ.
ಇಲ್ಲ,
ಸರ್, ಇದು ಅನುವಂಶಿಕ ಕಾಯಿಲೆನಾ? ಅಂದರೆ ಪೀಳಿಗೆಯಿಂದ ಪೀಳಿಗೆಗೆ ಬರುವಂಥದ್ದಾ?
ಕೆಲವೊಮ್ಮೆ ಕೆಲವೊಂದು ಕ್ಯಾನ್ಸರ್ಸು ಹೆರಿಡಿಟ್ರಿ ಇದ್ದಾವೆ, ಅಂದರೆ ಒಂದು ಮನೆತನದಲ್ಲೇ ಬರ್ತವೆ.
ಹಾಂ ಹಾಂ ಹಾಂ
ಅದರಲ್ಲಿ ನಮ್ಮ ದೇಶದಲ್ಲಿ ಅಷ್ಟು ಜಾಸ್ತಿ ಕಂಡು ಬರೋದಿಲ್ಲ. ಬಟ್ ಇತ್ತೀಚೆಗೆ ನಮ್ಮ ದೇಶದಲ್ಲೂ ಒಂದೇ ಮನೆಯಲ್ಲಿ ಮೂರು ಜನಕ್ಕೆ ಸ್ತನದ ಕ್ಯಾನ್ಸರ್ ಆಗೋದು ಅಥವಾ ಸ್ತನದ ಕ್ಯಾನ್ಸರ್ ಜೊತೆಗೆ ಅಂಡಾಶಯ ಕ್ಯಾನ್ಸರ್ ಆಗೋದು, ಈ ಥರ ಕಂಡು ಬರ್ತಾ ಇದ್ದಾವೆ.
ಹ್ಞೂ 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 ಹಾಂ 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 ಹಾಂ
ಅದಕ್ಕೆ ಕೆಲವು ಟೆಸ್ಟ್ಗಳಿರ್ತವೆ, ಅವು B R C A testing ಅಂತಂತೀವಿ.
ಹ್ಞೂ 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 ಹ್ಞೂ
ಕೆಲವೊಮ್ಮೆ ಹೊರ ರಾಷ್ಟ್ರದಲ್ಲಿ ಅಂದರೆ ಅಮೇರಿಕಾ ಆ ಕಡೆಯಲ್ಲೆಲ್ಲ ಫ್ಯಾಮಿಲಿಯಲ್ ಪಾಲಿಪೋಸಿಸ್ ಕೋಲಾಯ್ ಅಂತ ಒಂದಿದೆ.
ಹ್ಞೂ ಹಾಂ ಸರ್.
ಆ ಡಿಸೀಸಲ್ಲಿ ಆ ಮನೆಯಲ್ಲಿ ಹುಟ್ಟಿರುವ ಪ್ರತಿಯೊಂದು ವ್ಯಕ್ತಿಗೆ ಕ್ಯಾನ್ಸರ್ ಆಗುತ್ತೆ, ಅದು ಖಚಿತವಾಗಿ ಆಗುತ್ತೆ ಅಂತ ಆತ ಅಷ್ಟು ಸ್ಟ್ರಾಂಗ್ ಹೆರಿಡಿಟ್ರಿ ಇದೆ ಅದರದ್ದು.
ಹ್ಞೂ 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 ಹಾಂ ಹಾಂ ಹಾಂ
ಸೊ ಈ ಥರದ ಕ್ಯಾನ್ಸರ್ಸ್ ನಮ್ಮ ದೇಶದಲ್ಲಿ ಸ್ವಲ್ಪ ಕಡಿಮೆ, ಜನಸಂಖ್ಯೆ ಭಾಳ ಜಾಸ್ತಿ ಇದ್ದಿದ್ದು ಕಾ ಒಂದು ಕಾರಣ.
ಹಾಂ ಹಾಂ
ಅದಲ್ಲದೆ ಸಂಬಂಧಿಕರಲ್ಲಿ ಮದುವೆ ಆಗೋದು ಸ ಒಂದು ಕಾರಣ ಇದ್ದ ಕಾ ಅದು ಕಡಿಮೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹಾಂ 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 ಹಾಂ
ಅಂದರೆ ಎಷ್ಟೇ ಜನ ಇದ್ರೂ ಪಾಪ್ಯುಲೇಷನ್ ಜಾಸ್ತಿ ಇದ್ದ ಕಾರಣ ಆ ಜೀನ್ಸ್ ಏನು ಯಾವುದು ಕೆಟ್ಟಿರುವ ಜೀನ್ಸ್ ಇರ್ತವೆ, ಅಂದರೆ ಯಾವುದು ಕ್ಯಾನ್ಸರ್ ಆಗೋ ಜೀನ್ಸ್ ಇರ್ತವೆ, ಅದು ಒಂದೇ ಕಡೆ ಸಂಗ್ರಹ ಆಗೋದು ಸಾಧ್ಯತೆ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಆದ್ದರಿಂದ ಹೆರಿಡಿಟ್ರಿ ಕ್ಯಾನ್ಸರ್ಸ್ ನಮ್ಮ ದೇಶದಲ್ಲಿ ಕಡಿಮೆ, ಇತ್ತೀಚೆಗೆ ಸ್ವಲ್ಪ ಕಾಣಿಸ್ ಬರ್ತಾ ಇದ್ದಾವೆ.
ಇವಾಗ ಸ್ತನ ಕ್ಯಾನ್ಸರ್ ಅಂತ ನೋಡೋದಾದರೆ ಸರ್, ಸ್ತನ ಕ್ಯಾನ್ಸರ್ ಇದ್ದಾಗ ಒಂದು ತಾಯಿ ಮಗುವಿಗೆ ಸ್ತನ್ಯಪಾನ ಮಾಡಿಸೋದ್ರಿಂದ ಆ ಕ್ಯಾನ್ಸರ್ ಮಗುವಿಗೆ ಬರೋ ಚಾನ್ಸಸ್ ಇರುತ್ತಾ?
ಇಲ್ಲ ಇಲ್ಲ, ಸ್ತನ ಕ್ಯಾನ್ಸರ್ ಸ್ತನ ಕ್ಯಾನ್ಸರ್ ಒಂದು ಹೇಳ್ತೀನಿ.
ಹ್ಞೂ
ಸ್ತನ ಕ್ಯಾನ್ಸರ್ ಆಗಿ ಆದಮೇಲೆ ಟ್ರೀಟ್ಮೆಂಟ್ ಒಂದವರೆಗೂ ಮತ್ತೆ ಮೋಸ್ಟ್ಲಿ ಗರ್ಭಿಣಿ ಆಗೋದಿಲ್ಲ ಅವರು.
ಹಾಂ ಹಾಂ ಹಾಂ
ಯಾಕಂದರೆ ಅವ್ರಿಗೆ ಟ್ರೀಟ್ಮೆಂಟ್ ಎಲ್ಲ ಆದಾಗ ಅವ್ರಿಗೆ ಪುನಃ ಗರ್ಭಿಣಿ ಆಗೋ ಸಾಧ್ಯತೆ ಕಡಿಮೆ ಇರ್ತದೆ ಕೀಮೋಥೆರಪಿ ಅದೆಲ್ಲ ಕೊಟ್ಟಾಗ.
ಹ್ಞೂ ಹಾಂ ಹಾಂ
ಕೊಡದೇ ಇದ್ದಾಗ ಅದೊಂದು ಮಾಡ್ಬೋದು. ಬಟ್ ಹಾಲು ಕುಡಿಸಿದ್ರೆ, ಸ್ತನದ ಸ್ತನಪಾನ ಮಾಡಿದರೆ ಮಗುಗೆ ಆ ಕ್ಯಾನ್ಸರ್ ಆಗುತ್ತೆ ಅಂತ ಆ ಥರದ ಸಾಧ್ಯತೆ ಇಲ್ಲ.
ಹಾಂ ಹಾಂ ಹಾಂ
ಹಾಂ ಹಾಂ ಇದು ಅದು ಆ ಥರದ್ದು, ಇದು ಸೋಂಕು ರೋಗ ಅಲ್ಲ, ಅದಕ್ಕೆ ಈ ಥರದ್ದು ಆಗೋದಿಲ್ಲ.
ಹಾಂ. ಅಂದರೆ ಇವಾಗೇನು ಆಹಾರ ಪದ್ಧತಿಗಳಲ್ಲಿ ಏನಾದರೂ ಈಗ ಹೇಳ್ತಾರೆ ಸರ್, ನೀವು ಫೋನಲ್ಲಿ ಎಲ್ಲ ನಾವು ತೆಗೆದಾಗ ನೋಡ್ಬೋದು, ಈಗ ಜಂಕ್ ಫುಡ್ಸ್ಗಳಿಂದ ಆಗಿರ್ಬೋದು ಅಥವಾ ಆಹಾರ ಕ್ರಮಗಳಲ್ಲಿ ಇವತ್ತಿಂದು ನಾಳೆ ತಿನ್ನೋದು, ಈ ಥರ ಒಂದೇ ಆಹಾರನ ಇಟ್ಟು ಇಟ್ಟು ಫ್ರಿಡ್ಜಲ್ಲಿ ಆಗಿರ್ಬೋದು ಇಟ್ಟು ತಿನ್ನೋದ್ರಿಂದ ಏನಾದರೂ ಕ್ಯಾನ್ಸರ್ ಬರೋ ಚಾನ್ಸಸ್ ಇದೆಯಾ ಅಂತ?
ಇದೆ, ಸಾಕಷ್ಟು ಕಾರಣಗಳಿದ್ದಾವೆ. ಫುಡ್ ಒಂದು ಇತ್ತೀಚೆಗೆ ಕಂಡುಬರೋ ಒಂದು ಕಾರಣದಲ್ಲಿ ಮಹತ್ವದ ಇದಾಗಿದೆ ಫುಡ್.
ಹಾಂ,
ಅದರಲ್ಲಿ ಎಸ್ಪೆಷಲಿ ಇದೇನು ಫಾಸ್ಟ್ ಫುಡ್ ಅಂತ ಏನು ಕರಿತೀವಿ, ಪ್ರೊಸ್ ಪ್ರೊಸೆಸ್ಡ್ ಫುಡ್ ಅಂತ ಇರ್ತದೆ, ಅಲ್ಟ್ರಾ ಪ್ರೊಸೆಸ್ಡ್ ಫುಡ್.
ಫಾಸ್ಟ್ ಫುಡ್. ಹಾಂ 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 ಹಾಂ
ಈ ಅಲ್ಟ್ರಾ ಪ್ರೊಸೆಸ್ಡ್ ಫುಡ್ಡಲ್ಲಿ ಏನಾಗ್ತದೆ ಅಂತಂದರೆ ಅತಿ ಜಾಸ್ತಿ ಪ್ರಮಾಣದ ಟ್ರಾನ್ಸ್ ಫ್ಯಾಟು, ಅದಲ್ಲದೆ ಶುಗರು ಮತ್ತು ಸಾಲ್ಟ್, ಸೋಡಿಯಂ ಬಹಳ ಜಾಸ್ತಿ ಉಪಯೋಗಿಸಿರ್ತಾರೆ.
ಹ್ಞೂ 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 ಹಾಂ ಹ್ಞೂ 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 ಹಾಂ ಹಾಂ ಹಾಂ
ಯಾಕಂದರೆ ಕೆಡಬಾರ್ದಲ್ಲ ವಸ್ತು. ಅಲ್ಟ್ರಾ ಪ್ರೊಸೆಸ್ಡ್ ಫುಡ್ಡಲ್ಲಿ ವಸ್ತು ಮತ್ತು ಪ್ರಿಸರ್ವೇಟಿವ್ಸ್ನು ಆ್ಯಡ್ ಆಗಿರ್ತವೆ.
ಹಾಂ ಹಾಂ
ಇವೆಲ್ಲನೂ ಕ್ಯಾನ್ಸರ್ ಆಗಲಿಕ್ಕೆ ಒಂದು ಕಾರಣ ಅಂತ ಕಂಡು ಬರ್ತಾ ಇದೆ.
ಮುಖ್ಯ ಕಾರಣ.
ಮುಖ್ಯ ಕಾರಣ ಅಂದರೆ ಒಂದು ಕಾರಣ, ಅದೊಂದೇ ಕಾರಣ.
ಹಾಂ
ಅದಲ್ಲದೆ ಪದೇ ಪದೇ ನಾವು ಆಹಾರವನ್ನು ಬಿಸಿ ಮಾಡಿ ಸೇವನೆ ಮಾಡಿದಾಗ, ಎಸ್ಪೆಷಲಿ ನಾನ್ ವೆಜಿಟೇರಿಯನ್ ಫುಡ್, ಅದು ದೊಡ್ಡ ಪ್ರಾಣಿಗಳ ನಾನ್ ವೆಜಿಟೇರಿಯನ್ ಮಾಂಸ ಆಗಿದ್ದಾಗ ಅದರಲ್ಲಿ ಸೈಕ್ಲೈಸೇಷನ್ ಆಫ್ ಫ್ಯಾಟಿ ಆ್ಯಸಿಡ್ಸ್ ಅಂತ ಒಂದಾಗ್ತದೆ.
ಸೇವೆ. ಹಾಂ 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 ಅದೇ. ಹಾಂ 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 ಹ್ಞೂ
ಅಂದರೆ ಆ ಫ್ಯಾಟಿ ಆ್ಯಸಿಡ್ಸ್ ಸೈಕ್ಲೈಸೇಷನ್ ಆದಾಗ ಅದು ಬೆನ್ಝೀನ್ ರಿಂಗ್ ಆಗಿ, benzene is a very potent carcinogen, ಅಂದರೆ ಭಾಳ ತೀವ್ರವಾದ ಕ್ಯಾನ್ಸರ್ ಉತ್ಪಾದನೆ ಮಾಡುವ ಕಾ ಒಂದು ಕೆಮಿಕಲ್ ಅದು.
ಹ್ಞೂ ಹಾಂ ಹಾಂ
ಸೊ ಆದ ಕಾರಣ ಪದೇ ಪದೇ ಬಿಸಿ ಮಾಡಿ ಊಟ ಮಾಡೋದು ಒಳ್ಳೆಯದಲ್ಲ ಅಂತ ಹೇಳ್ತಿದ್ದಾರೆ.
ಸರ್, ಇವಾಗ ಒಬ್ಬ ರೋಗಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾದ ತಕ್ಷಣ ಅವ್ನು ಫಸ್ಟ್ ಹೋಗಿ ಟ್ರೀಟ್ಮೆಂಟ್ ಏನು ತಗೋತಾನೆ, ಅದರಲ್ಲಿ ಹಂತಗಳಿರುತ್ತೆ ಸರ್? ಅಂದರೆ ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಅಂತ ಹೀಗೆ ಏನಾಗಿರುತ್ತೆ? ಫಸ್ಟ್ ಸ್ಟೇಜಲ್ಲೇ ಇದ್ದರೆ ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು ಅಂತ?
ಪ್ರತಿಯೊಂದು ಕ್ಯಾನ್ಸರ್ಗೆ ಅದಕ್ಕೆ ಕ್ರಮವಾದ ಅಥವಾ ಗೈಡ್ಲೈನ್ಸ್ ಇದ್ದಾವೆ.
ಹ್ಞೂ ಹಾಂ ಹಾಂ
ಈಗ ನಾವು ಸರ್ವಸಾಮಾನ್ಯವಾಗಿ ಕಂಡುಬರೋ ಒಂದು ಎಕ್ಸಾಂಪಲ್ ಸ್ತನದ ಕ್ಯಾನ್ಸರ್ ಅಂದ್ಕೊಳ್ರಿ.
ಹ್ಞೂ ಹ್ಞೂ
ಸ್ತನದ ಕ್ಯಾನ್ಸರ್ ಅಂದರೆ ಒಂದು ನೋವಿಲ್ಲದೆ ಫಸ್ಟ್ ಸ್ಟೇಜಲ್ಲಿ ಸಾಮಾನ್ಯ ಗಡ್ಡೆ ಕಂಡು ಬರ್ತದೆ ಅದು.
ಹ್ಞೂ
ಸೊ ಪೇಷಂಟ್ ಆಗ ನಾವು ಅದು ಯಾವ ಥರದ ಗಡ್ಡಿ ಟೆಸ್ಟ್ ಒಂದು ಬಯೋಪ್ಸಿ ಮಾಡ್ತೀವಿ.
ಹ್ಞೂ
ಗಡ್ಡಿ ಒಂದು ತುಕಡಿಯನ್ನು ತೆಗೆದು ಅವ್ರು ಅದನ್ನ ಸ್ಕ್ಯಾನರ್ ಆಮೇಲೆ ಪಿ ಆರ್ ಅಂತ
ಹ್ಞೂ ಹಾಂ
First stage E R P R positive ಅಂತ ಬಂದಾಗ ಸರ್ಜರಿ ವಿಧಾನ ಒಂದು ಸರ್ಜರಿ ಅಲ್ಲಿ ಇಲ್ಲದೆ ಸಮಾಜದಲ್ಲಿ ಇದು ಆಗಬಾರ್ದು. ಕೆಲವೊಮ್ಮೆ ಎಲ್ಡರ್ಲೀಸ್ ಬರ್ತದೆ, ಮತ್ತೆ ನಾವು ಮ್ಯಾಸ್ಟೆಕ್ಟಮಿ ಮ್ಯಾಸ್ಟೆಕ್ಟಮಿ ಅಂತ ಸರ್ಜರಿ ಮಾಡಿದೆ ಅಂದರೆ ಪೂರ್ತಿ ಸ್ತನನ್ನು ತೆಗಿತೀವಿ. ಸೊ ಈ ಥರದ ಅದಾದ ಮೇಲೆ ಮತ್ತೆ ಸ್ಟೇಜಿಂಗ್ಗೆ ಆ ಸ್ಪೆಸಿಮನ್ ಅಂತ ಏನಂತೀವಿ ಅಂದರೆ ತೆಗೆದಿದ್ದ ರೋಗದ ಭಾಗವನ್ನು ನಾವು ಮತ್ತೆ ಹಿಸ್ಟೋಪೆಥಾಲಜಿ ಅಂತ ಕಳಿಸ್ತೀವಿ.
ಒಂದ್ಸಲಿ ಸರ್ಜರಿ ಆದರೆ ಮತ್ತೊಮ್ಮೆ ಸ್ತನದಲ್ಲಿ ಗಡ್ಡೆಗಳನ್ನ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತಾ ಅಂತ ಹೆಂಗೆ ಸರ್?
ಆಗ್ಬೋದು, ಇಲ್ಲ ಅಂತಿಲ್ಲ.
ಹಾಂ ಹಾಂ
ಬ್ರೆಸ್ಟ್ ಸರ್ಜರಿ ಆದಮೇಲೆ ಪುನಃ ಬ್ರೆಸ್ಟ್ ಅದೇ ಬ್ರೆಸ್ಟಲ್ಲಿ ಸ ಮತ್ತೆ ಕ್ಯಾನ್ಸರ್ ಬರೋ ಸಾಧ್ಯತೆ ಸ್ವಲ್ಪ ಕಡಿಮೆ, ಬಟ್ ಬೇರೆ ಸ್ಥಳದಲ್ಲಿ ಬರ್ಬೋದು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಅಂದರೆ ಈ ಅದೇ ಲಿವರಲ್ಲಿ ಆಗಿರ್ಬೋದು, ಎಲುಬಿನಲ್ಲಿ ಆಗಿರ್ಬೋದು, ಬೋನ್ಸಲ್ಲಿ ಆಗಿರ್ಬೋದು, ಬ್ರೈನಲ್ಲಿ ಆಗಿರ್ಬೋದು, ಲಂಗ್ಸಲ್ಲಿ ಆಗಿರ್ಬೋದು, ಈ ಥರ ಬರ್ಬೋದು.
ಹ್ಞೂ
ಕೆಲವೊಮ್ಮೆ ಅವ್ರು ಉಳಿದಿರೋ ಸ್ಥಳ ಅಂದರೆ ರೈಟ್ ಬ್ರೆಸ್ಟ್ ಮುಂಚೆ ಆಗಿತ್ತು ಅಂದರೆ ಲೆಫ್ಟ್ ಬ್ರೆಸ್ಟಲ್ಲಿ ಮತ್ತೆ ಗಡ್ಡೆ ಕಾಣಿಸ್ಬರೋ ಸಾಧ್ಯತೆ ಇದೆ.
ಹ್ಞೂ ಕಾಣಿಸ್ಕೊಳ್ಳ ಇವಾಗ ಮೂವತ್ತು ವರ್ಷದ ಒಳಗಿನವ್ರಿಗೂ ಇದು ಕಾಣಿಸ್ಕೊಳ್ತಾ ಇದೆ ಸರ್.
ಹೌದು ಹೌದು. ಇತ್ತೀಚೆಗೆ ನಾವು ಕೆಲವು ಪೇಷಂಟ್ಸ್ ಕಾಲೇಜ್ಗೆ ಹೋಗಿರೋ ಹುಡುಗಿಯರಲ್ಲೂ ನಾವು ಬ್ರೆಸ್ಟ್ ಕ್ಯಾನ್ಸರ್ ನೋಡಿದ್ದೀವಿ.
ಹಾಂ ಹಾಂ ಹಾಂ
ಯಾವುದೆಲ್ಲ ಒಂಥರ ಆ ಸಣ್ಣ ವಯಸ್ಸಲ್ಲಿ ಯಾವುದೇ ಜೀವನದಲ್ಲಿ ಏನೂ ನೋಡದೇ ಇರೋರ್ಗು ಬ್ರೆಸ್ಟ್ ಕ್ಯಾನ್ಸರ್ ಕಂಡು ಬಂದಿದೆ.
ಹ್ಞೂ
But treatment remains the same.
ಆ ಟ್ರೀಟ್ಮೆಂಟ್ ಕಿದ್ವಾಯಿಯಲ್ಲಿ ಹೆಂಗೆ ಸಿಗುತ್ತೆ ಸರ್? ಅಂದರೆ
ನಮ್ಮಲ್ಲಿ ಬಂದಾಗ ಪೇಷಂಟ್ ಅಕಸ್ಮಾತ್ ಬ್ರೆಸ್ಟ್ ಕ್ಯಾನ್ಸರ್ ಅನ್ಕೋರಿ, ಬ್ರೆಸ್ಟ್ ಕ್ಯಾನ್ಸರ್ ಪೇಷಂಟ್ ಬಂದಾಗ ಇನಿಷಿಯಲಿ ನಾವು ಅದನ್ನು ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ಬ ರಕ್ತ ಪರೀಕ್ಷೆಗಳು ಏನೇನು ಬೇಕಾದೆಲ್ಲ ಮುಗಿಸಿ ಬಯೋಪ್ಸಿ ಮಾಡ್ತೀವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ನಮ್ಮಲ್ಲೇ ಇರೋ ಪ್ಯಾಥಾಲಜಿಸ್ಟ್ ಅದನ್ನು ಸ್ಟಡಿ ಮಾಡಿ ಕ್ಯಾನ್ಸರ್ ಇದೆಯೋ ಇಲ್ಲೋ ಅಂತ ಖಚಿತವಾಗಿ ಹೇಳ್ತಾರೆ.
ಹ್ಞೂ
ಆಮೇಲೆ ಅದರ ಮೇಲೆ E R P R reporting ಆಗುತ್ತೆ.
ಹ್ಞೂ
ಮತ್ತು ಅದರ ಮೇಲೆ ನೆಕ್ಸ್ಟ್ ಡಿಸಿಷನ್ ಅಂದರೆ ಸರ್ಜರಿ, ಆಮೇಲೆ ಕೀಮೋಥೆರಪಿ, ಆಮೇಲೆ ಬೇಕಾದಲ್ಲಿ ರೇಡಿಯೋಥೆರಪಿ.
ಓಕೆ ಹಾಂ ಹಾಂ
ಅಂದರೆ ಎಲ್ಲರಿಗೂ ರೇಡಿಯೋಥೆರಪಿ ಬೇಕು ಅಂತ ಇರೋದಿಲ್ಲ, ಬೇಕಾದಲ್ಲಿ ರೇಡಿಯೋಥೆರಪಿ, ಇವೆಲ್ಲ ಸೌಲಭ್ಯಗಳು ನಮ್ಮ ಹತ್ರ.
ಹ್ಞೂ ಹ್ಞೂ ಹಾಂ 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 ಇದು ಕೀಮೋಥೆರಪಿ ಅಂದರೆ ಏನು ಸರ್?
ಕಿಡ್ ಕೀಮೋಥೆರಪಿ ಅಂದರೆ ಈಗ ಸರ್ಜರಿ ಮಾಡಿದರೆ ಕ್ಯಾನ್ಸರ್ ಎಲ್ಲಿದೆ ಆ ಭಾಗ ಮಾತ್ರ ನಾವು ತೆಗಿತೀವಿ.
ಹ್ಞೂ
ಅದೇ ರಕ್ತದಲ್ಲಿ ಸರ್ಕ್ಯುಲೇಟಿಂಗ್ ಸೆಲ್ಸ್ ಅಂತ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ರಕ್ತ ಒಂದು ಸೆಂಟಿಮೀಟರ್ಗಿಂತ ಹೆಚ್ಚಿನ ಗಾತ್ರದ ಕ್ಯಾನ್ಸರ್ ಆಗಿದ್ದರೆ ಅದರದ ಅಣುಗಳು ರಕ್ತದಲ್ಲಿ ಪ್ರವಾಹದಲ್ಲಿ ಇರ್ತವೆ ಅಂತ ಒಂದು ಸಂಶಯ ಇರ್ತದೆ.
ಹ್ಞೂ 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 ಹ್ಞೂ
ಈ ಸಂಶಯಕ್ಕೆ ಸರ್ಕ್ಯುಲೇಟಿಂಗ್ ಕ್ಯಾನ್ಸರ್ ಸೆಲ್ಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅದನ್ನು ಮತ್ತೆ ಅದನ್ನು ನಾಶ ಮಾಡಬೇಕಾದ್ರೆ ಕೀಮೋಥೆರಪಿ ಅಂದರೆ ಅದು ಕೆಲವು ಸ್ಟ್ರಾಂಗ್ ಇಂಜೆಕ್ಷನ್ಸ್ ಇರ್ತವೆ, ಅದಕ್ಕೊಂದು ಶೆಡ್ಯೂಲ್ ಇರ್ತದೆ, ಇವರಿಗೆ ಇಷ್ಟು ಕೀಮೋಥೆರಪಿ ಕೊಡಬೇಕು, ಇದು ಕೊಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಪ್ಯಾಥಾಲಜಿ ರಿಪೋರ್ಟ್ ಮೇಲೆ ಮತ್ತು ಇಲ್ಲಿವರೆಗೂ ವೈಜ್ಞಾನಿಕವಾಗಿ ಕಂಡುಬಂದ ಟ್ರಯಲ್ಸ್ ಅಂತ ಏನಂತೀವಿ ಅದರಿಂದ ಒಂದು ಗೈಡ್ಲೈನ್ ಇದೆ.
ಹಾಂ
ಆ ಗೈಡ್ಲೈನ್ ಪ್ರಕಾರನೇ ಈ ಕೀಮೋಥೆರಪಿ ನಾವು ಡಿಸೈಡ್ ಮಾಡ್ತೀವಿ.
ಹಾಂ ಸರ್, ಇವಾಗ ಒಬ್ಬ ಯಾವುದೇ ವ್ಯಕ್ತಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾದಾಗ ಮಾನಸಿಕವಾಗಿ ಆತ ಹೇಗೆ ಸದೃಢ ಆಗಿರಬೇಕು ಅಂತ ಸಲಹೆ ನೀಡಿ.
ಹ್ಞೂ ಒಂದು ವಿಶೇಷ ಏನಂದರೆ ಕ್ಯಾನ್ ಈಗ ಬಿ ಪಿ ಆಯಿತು ಅಂದರೆ ಆ ಮನುಷ್ಯ ಭಾಳ ಮಾಡಿ ಮನಸ್ಸಿಗೆ ತ್ರಾಸ ಮಾಡ್ಕೋಬೋದು.
ಹ್ಞೂ ಹಾಂ
ಆದರೆ ಫ್ಯಾಮ್ಲಿಗೆ ಏನು ಅಷ್ಟೊಂದೇನು ಕಠಿಣ ಅನ್ಸೋದಿಲ್ಲ. ಬಟ್ ಕ್ಯಾನ್ಸರಲ್ಲಿ ಆಗಿಲ್ಲ.
ಹಾಂ
ಕ್ಯಾನ್ಸರಲ್ಲಿ ಯಾರಿಗೆ ಕ್ಯಾನ್ಸರ್ ಆದರೂ ಪೂರ್ತಿ ಆ ಪರಿವಾರ ಏನಿದೆ ಅವ್ರಿಗೆಲ್ಲರಿಗೂ ಕಷ್ಟ ಆಗ್ತದೆ.
ಹ್ಞೂ
ಸೊ ಹೀಗಿದ್ದಾಗ ಎಲ್ಲರಿಗೂ ನಾವು ಕೌನ್ಸಿಲ್ ಮಾಡಬೇಕು, ಎಲ್ಲರಿಗೂ ನಾವು ಕರೆದು ಮಾತಾಡಿಸಿ ಈ ಥರ ಇದು ಗುಣ ಆಗ್ತದೋ ಇಲ್ಲೋ, ಗುಣ ಆಗ್ತದೆ ಯಾವ ಥರ ಆಗ್ತದೆ, ಮತ್ತು ಇದರಲ್ಲಿ ಗುಣ ಆಗೋ ಸಾಧ್ಯತೆ ಎಷ್ಟಿದ್ದಾವೆ, ಮತ್ತು ಯಾವ ಥರದ ಟ್ರೀಟ್ಮೆಂಟ್ ಇದ್ದಾವೆ, ಎಷ್ಟು ಧೈರ್ಯದಿಂದ ಇರಬೇಕಂತ ಅವರಿಗೆ ನಾವು ಪ್ರೋತ್ಸಾಹ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಮತ್ತು ಅದಲ್ಲದೆ ಅಲ್ಲಿ ನಮ್ಮ ಹತ್ರ ಇರುವ ಬೇರೆ ಪೇಷಂಟ್ಸ್ಗೂ ಅವ್ರು ನೋಡ್ತಾರೆ, ಕೆಲವು ಜನ ಗುಣ ಆಗಿರ್ತಾರೆ, ಅವ್ರ ಜೊತೆ ಮಾತಾಡಿಸ್ಬಿಟ್ಟು ನೋಡ್ರಿ ಇವ್ರಿಗೆ ಆಗಿದೆ, ಇವ್ರಿಗೆ ಆರಾಮಾಗಿದ್ದಾರೆ, ಸೊ ಈ ಒಳ್ಳೆ ಜೀವನವನ್ನು ನಡೆಸ್ತಾ ಸಾಗಿಸ್ತಾ ಇದ್ದಾರೆ ಅಂತ ಅವ್ರಿಗೆ ತೋರಿಸ್ಬಿಟ್ಟು, ಅಂದರೆ ಒಂದು ಸೆಲ್ಫ್ ಹೆಲ್ಪ್ನೂ ಇರ್ತದೆ, ಅದರಿಂದ ಒಬ್ರಿಗೊಬ್ರು ಪ್ರೋತ್ಸಾಹ ಮಾಡಲಿಕ್ಕೆ ಒಂದು ಅನುಕೂಲವಾಗ್ತದೆ.
ಹ್ಞೂ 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 ಸರ್, ಇವಾಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಭಾಗದಲ್ಲಿನ ಜನ ಹೆಚ್ಚಾಗಿ ಯಾವ ಕ್ಯಾನ್ಸರ್ಗೆ ಒಳಪಡ್ತಾರೆ?
ನಮ್ಮ ಕಲ್ಯಾಣ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಅಂದರೆ ಪುರುಷರಲ್ಲಿ ನೋಡಿದಾಗ ತಂಬಾಕು ತಂಬಾಕು ಸೇವನೆಯಿಂದ ಸಂಬಂಧಪಟ್ಟಿರೋ ಕ್ಯಾನ್ಸರ್ ಜಾಸ್ತಿ.
ಹಾಂ ಓಕೆ ಸರ್.
ಅದರಲ್ಲಿ ವಿಶೇಷವಾಗಿ ಗುಟ್ಕಾ ಮತ್ತು ತಂಬಾಕು ಆಗಿರ್ಬೋದು, ಗುಟ್ಕಾ ಆಗಿರ್ಬೋದು, ಇದರಿಂದ ಬಾಯಿ, ದೌಡಿ, ಗಲ್ಲ, ತುಟಿಯ ಕ್ಯಾನ್ಸರ್ಸ್ ಜಾಸ್ತಿ.
ಹ್ಞೂ ಹ್ಞೂ ಹಾಂ ಹಾಂ
ಸ್ಮೋಕಿಂಗ್ನೂ ಅಷ್ಟೇ ಇದೆ, ಅಂದರೆ ಧೂಮ್ರಪಾನದಿಂದನೂ ಆಗ್ತದೆ.
ಹ್ಞೂ
ಅದರಿಂದ ಲಂಗ್ ಕ್ಯಾನ್ಸರ್ಸ್ ಆಗಿರ್ಬೋದು, ಅನ್ನನಾಳಿಯ ಕ್ಯಾನ್ಸರ್ ಆಗಿರ್ಬೋದು, ಇವು ಸ್ವಲ್ಪ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ನಮ್ಮ ಈ ವಿಭಾಗದಲ್ಲಿ ಕಟ್ಟಿಗೆ ಉರಿಸಿ ಅಡುಗೆ ಮಾಡೋದು ಸ್ವಲ್ಪ ಜಾಸ್ತಿ.
ಹಾಂ ಹಾಂ ಹಾಂ
ಅದರಿಂದನೂ ನಮಗೆ ನಮ್ಮ ಈ ಭಾಗದ ಮಹಿಳೆಯಲ್ಲಿ ಇದು ಲಂಗ್ ಕ್ಯಾನ್ಸರ್ ಮತ್ತು ಈಸೋಫೇಜಿಯಲ್ ಕ್ಯಾನ್ಸರ್ ಅಂದರೆ ಅನ್ನನಾಳಿಯ ಕ್ಯಾನ್ಸರ್ ಜಾಸ್ತಿ ಕಂಡು ಬರ್ತಾ ಇದ್ದಾವೆ.
ಹಾಂ ಹಾಂ
ಸ್ತ್ರೀಯಲ್ಲಿ ನೋಡಿದಾಗ ಸ್ತನದ ಕ್ಯಾನ್ಸರ್ ಮತ್ತು ಗರ್ಭಕರುಳಿನ ಕ್ಯಾನ್ಸರ್, ನ ಬೇರೆ ಯಾವುದೇ ಡೆವಲಪ್ಡ್ ಕಂಟ್ರಿ ಅಂಡ್ ಆದ್ರೂ ಅವರಲ್ಲೂ ಇದೇ ಇದೆ, ನಮ್ಮ ಹತ್ರನೂ ಇದೇ ಎರಡು ಕ್ಯಾನ್ಸರ್ ಜಾಸ್ತಿ ಕಂಡು ಬರ್ತಾ ಇದ್ದಾವೆ.
ಹ್ಞೂ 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 ಓಕೆ ಸರ್, ಕಿದ್ವಾಯಿ ಸಂಸ್ಥೆಯಲ್ಲಿ ಈಗ ಸಾಮಾನ್ಯ ಜನರು ಕೂಡ ಕ್ಯಾನ್ಸರ್ಗೆ ತುತ್ತಾಗಿ ಅಲ್ಲಿ ಚಿಕಿತ್ಸೆ ಕ ಪಡೆಯೋದಕ್ಕೆ ಬಂದೇ ಬರ್ತಾರೆ ಸರ್.
ಸೊ
ಹಾಗಂದರೆ ಅಲ್ಲಿನ ಏನಾದರೂ ಸೌಲಭ್ಯ ಇದೆಯಾ ಬಡ ಜನರಿಗೆ ಸರ್ಕಾರ ಕಡೆಯಿಂದ?
ಹೌದು, ಈ ನಮ್ಮ ಪೆರಿಫರಲ್ ಕ್ಯಾನ್ಸರ್ ಸೆಂಟರ್ ಏನಿದೆ ನಮ್ಮದು, Vithalrao Tukaram Sutrave memorial peripheral cancer centre, ಅಂದರೆ ಇದು ಕಿದ್ವಾಯಿ ಕ್ಯಾನ್ಸರ್ ಸಂಸ್ಥೆಯ ಒಂದು ಅಂಗಸಂಸ್ಥೆ.
ಹ್ಞೂ ಹಾಂ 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 ಸರ್.
ಇದು ನಮ್ಮ ರಾಜ್ಯ ಸರ್ಕಾರ ಸ್ಥಾಪನೆ ಮಾಡಿರುವ ಸಂಸ್ಥೆ.
ಓಕೆ.
ಆದ ಕಾರಣ ಇಲ್ಲಿ ನಾವು ಎಲ್ಲ ಥರದ ಬಿ ಪಿ ಎಲ್ ಪೇಷಂಟ್ಸ್ ಆಗಿರ್ಬೋದು, ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, ಮತ್ತು ಇದು ಕಾಸ್ಟ್ ಇನ್ಕಮ್ ಮೇಲೆ ನಾವು ಫ್ರೀ ಟ್ರೀಟ್ಮೆಂಟ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ಯಾವುದೇ ಕಾರ್ಡ್ ಇಲ್ಲದಿದ್ದರೂ ಈಗ ಆಧಾರ್ ಕಾರ್ಡ್ ಆಗಲಿ ಅಥವಾ ಎ ಪಿ ಎಲ್ ಕಾರ್ಡ್ ಅಂತ ಇದೆ, ಅಬೌವ್ ಪಾವರ್ಟಿ ಲೈನ್ ಕಾರ್ಡ್ ಅಂತ ಇರ್ತದೆ, ಇವು ಎರಡು ಕಾರ್ಡ್ ಇದ್ದರೂ ಸಹ ಅವ್ರಿಗೆ ಸರ್ಕಾರಿ ದರ, ಈಗ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಒಂದು ಸ್ತನದ ಕ್ಯಾನ್ಸರ್ದ ಟ್ರೀಟ್ಮೆಂಟ್ ಆಗಬೇಕಾದ್ರೆ ಸುಮಾರು ಆಪ್ರೇಷನ್ಗೆ ಒಂದು ಲಕ್ಷ ಆಗ್ಬೋದು.
ಹ್ಞೂ ಹಾಂ ಹ್ಞೂ ಹಾಂ
ಆದರೆ ನಮ್ಮಲ್ಲಿ ಇರೋ ರೇಟೇ ಇರೋದು ಹದಿನೈದು ಸಾವಿರ, ಅದರಲ್ಲೂ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗ್ತದೆ ಅವ್ರಿಗೆ.
ಹಾಂ, ಡಿಸ್ಕೌಂಟ್. ಹಾಂ,
ಸೊ ಬಹಳ ಸುಲಭವಾಗಿ ಅತಿ ಕಡಿಮೆ ದರದಲ್ಲಿ, ಎ ಪಿ ಎಲ್ ಕಾರ್ಡ್ ಇದ್ರೂ ಅತಿ ಕಡಿಮೆ ದರದಲ್ಲಿ ಅವ್ರದ್ದು ಚಿಕಿತ್ಸೆಯನ್ನು ನಾವು ಮಾಡಿಕೊಡ್ತೀವಿ.
ಓಕೆ.
ಅದರಲ್ಲಿ B P L card, Antyodaya card ಅಥವಾ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇದ್ದರೆ ಫ್ರೀ ಆಗಿಬಿಡ್ತದೆ. ಸೊ ಅದರಲ್ಲಿ ಯಾವುದೂ ಖರ್ಚು ಬರೋದಿಲ್ಲ ಅವ್ರಿಗೆ.
ಹಾಂ ಹಾಂ. ಹ್ಞೂ ಹ್ಞೂ
ಕೀಮೋಥೆರಪಿಗೂ ಇಲ್ಲ, ರೇಡಿಯೋಥೆರಪಿಗೂ ಇಲ್ಲ, ಸರ್ಜರಿಗೂ ಇಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ
ಸೊ ಯಾವುದೇ ಥರದ ಇನ್ವೆಸ್ಟಿಗೇಷನ್ಸ್ ಅಂದರೆ ಏನು ನಾವು ಏನು ಟೆಸ್ಟ್ ಮಾಡ್ತೀವಿ ಯಾವುದಕ್ಕೂ ನಾವು ಚಾರ್ಜ್ ಮಾಡ್ತಾ ಇಲ್ಲ, ಫ್ರೀಯಾಗೇ ಮಾಡಿಕೊಡ್ತೀವಿ.
ಹಾಂ ಹಾಂ. ಹ್ಞೂ,
ಸೊ ಈ ಸೌಲಭ್ಯ ಎಲ್ಲರೂ ತಗೋಬೇಕು. ಅಂದರೆ ಮತ್ತೊಂದು ಸ್ಕ್ರೀನಿಂಗ್ ಅಂತ ಬಂದಾಗ ನಾವು ಯಾವುದೇ ಪೇಷಂಟ್ ಆಗಿರಲಿ, ನನಗೆ ಕ್ಯಾನ್ಸರ್ ಆಗಿರ್ಬೋದು ಅಂತ ಸಂಶಯ ಇಟ್ಕೊಂಡು ಬಂದಾಗ ಅವರಿಗೂ ಬೇಕಾಗುವ ಎಲ್ಲ ಟೆಸ್ಟ್ ನಾವು ಫ್ರೀಯಾಗಿ ಮಾಡಿಕೊಡ್ತೀವಿ.
ಪಡ್ಕೊಳ್ಬೇಕು.
ಅದು ಒಂದು ನಮ್ಮ ಕ್ಯಾನ್ಸರ್ ಕಂಡು ಹಿಡಿಲಿಕ್ಕೆ ನಾನು ಸ್ಕ್ರೀನಿಂಗ್ ಅಂತ ಏನಂದೆ, ಸೊ ಅದನ್ನು ನಾವು ಫ್ರೀಯಾಗಿ ಮಾಡಿಕೊಡ್ತೀವಿ.
ಫ್ರೀಯಾಗೇ ಮಾಡಿ. ಹಾಂ ಹಾಂ. ಸರ್, ಇವಾಗ ಸಂಪೂರ್ಣವಾಗಿ ಒಂದು ಕ್ಯಾನ್ಸರ್, ಯಾವುದೇ ಕ್ಯಾನ್ಸರ್ ಇರಲಿ, ಅದನ್ನು ಗುಣಮುಖ ಆಗಲಿಕ್ಕೆ ಅಥವಾ ಸಂಪೂರ್ಣವಾಗಿ ಇದು ಹೋಗಬೇಕಂದ್ರೆ ಯಾವುದಾದ್ರೂ ಲಸಿಕೆ ಇದೆಯಾ? ಅಂದರೆ ಇಂಜೆಕ್ಷನ್ ಮೂಲಕ ಹೀಗೆ
ಹೋಗಬೇಕು ಅಂತ ಯಾವುದು ಲಸಿಕೆ ಇಲ್ಲ, ತಡಿಬೇಕು ಅಂತ ಲಸಿಕೆ ಇದೆ.
ತಡೆಯೋದು? ಹಾಂ ಹಾಂ
ಇವಾಗ ಎರಡು ನಾನು ವಿಶೇಷವಾಗಿ ಹೇಳ್ಬೇಕಂತ ಮಾಡಿ, ಒಂದು hepatitis B.
ಹಾಂ ಹಾಂ.
Hepatitis B liver ಕ್ಯಾನ್ಸರ್ನ ಒಂದು ಕಾರಣ, ಹೆಪಟೈಟಿಸ್ ಬಿ ವೈರಲ್ ವೈರಸ್ ಅದು. ಸೊ ಈ ಹೆಪಟೈಟಿಸ್ ಬಿಗೋಸ್ಕರ ಹುಟ್ಟಿದ ಮಗುವಿಂದನೇ ಲಸಿಕೆಯನ್ನು ಕೊಡ್ತಾರೆ, ಹೆಪಟೈಟಿಸ್ ಬಿ ವ್ಯಾಕ್ಸಿನ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ.
ಅದು ಕೊಟ್ಟರೆ ಅವ್ರಿಗೆ ಹೆಪಟೈಟಿಸ್ ಬಿ ಸೋಂಕಿನಿಂದ ಆಗುವ ಕ್ಯಾನ್ಸರ್ ಅಂದರೆ ಲಿವರ್ ಕ್ಯಾನ್ಸರ್ ತಡಿಬೋದು ಒಂದು.
ತಡೆಬಹುದು.
ಎರಡನೇದು human papilloma virus.
ಹ್ಞೂ
Human papilloma virus ಗರ್ಭಕೊರಳಿನ ಕ್ಯಾನ್ಸ್ ಕ್ಯಾನ್ಸರ್ಗೆ almost seventy to eighty percent ಅದೇ ಕಾರಣ.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ hep human papilloma virus H P V vaccine ಅಂತ ಬರುತ್ತೆ.
ಹ್ಞೂ.
ಹೆಚ್ ಪಿ ವಿ ವ್ಯಾಕ್ಸಿನ್ ಯಾರಿಗೆ ಕೊಡ್ತಾರಂತಂದರೆ ಸ್ಕೂಲು ಕಾಲೇಜ್ಗೆ ಹೋಗುವ ಹುಡುಗಿ ಹುಡುಗಿಯರಿಗೆ, ವಿದ್ಯಾರ್ಥಿನಿಗಳಿಗೆ ಕೊಡ್ತಾರೆ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ. ಹಾಂ, ಓಕೆ.
ಇನ್ನು ಮುನ್ ಮುಂಚೆ ಹೇಗಿತ್ತು ಅಂತಂದರೆ ಪುರುಷರಿಗೆ ಇದು ಕೊಡ್ತಾ ಇರಲಿಲ್ಲ, ಬಟ್ ಇವಾಗ ಪುರುಷರಿಗೂ, ಯಾಕಂದರೆ ಬಾಯಿ ತುಟಿ ಕ್ಯಾನ್ಸರ್ನು ಹೆಚ್ ಪಿ ವಿ ವೈರಸ್ಸಿಂದ ಆಗತ್ತೆ ಅಂತ ಒಂದು ವಿಷಯ ಕಂಡು ಬಂದಲ್ಲಿ ಪುರುಷರಿಗೂ ಈ ವ್ಯಾಕ್ಸಿನ್ ಕೊಡಬಹುದು ಅಂತ ಬಂದಿದೆ.
ಹ್ಞೂ ಹ್ಞೂ ಹ್ಞೂ. ಇವಾಗ ಸರ್, ಕಾಸ್ಮೆಟಿಕ್ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರಲ್ಲ, ಹಾಗೆ ಲಿಪ್ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಫೇಸ್ಗೆ ಹಾಕುವಂಥ ಈ ಕಾಸ್ಮೆಟಿಕ್ಸ್ನಿಂದ ಅದರಲ್ಲಿ ಹಾಕಿರೋ ಕೆಮಿಕಲಿಂದ ಕೂಡ ಈ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ ಸರ್, ಇದ್ರ ಬಗ್ಗೆ ಹೇಳ್ಕೊಡಿ.
ಕಾಸ್ಮೆಟಿಕ್ಸಲ್ಲಿ ಕೆಮಿಕಲ್ಸ್ ಯೂಸ್ ಆಗ್ತವೆ. ಯಾವುದೇ ಕೆಮಿಕಲ್ಸ್ ನೇರವಾಗಿ ಚರ್ಮದ ಸಂಪರ್ಕ ಆದಾಗ ಕ್ಯಾನ್ಸರ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ಇದೇ ಅದಕ್ಕೆ ಕಾರಣ ಅಂತವಾಗಿ ನಮಗೆ ಫುಲ್ ಕ್ಲಿಯರ್ ಆಗಿ ಮಾಹಿತಿ ಇಲ್ಲ.
ಹಾಂ ಹಾಂ.
ಇವಾಗ ಪೆಸ್ಟಿಸೈಡ್ಸಿಂದ ಕ್ಯಾನ್ಸರ್ ಆಗುತ್ತದೆ, ಅದು ಆಗ್ತದೆ, ಅದೆಲ್ಲ ಆಗಬಹುದು.
ಹ್ಞೂ ಹ್ಞೂ ಹ್ಞೂ
ಇದೇ ಕ್ಲಿಯರ್ ಆಗಿ ಇದೇ ಪೆಸ್ಟಿಸೈಡ್ ಇದೆ ಅಂತ ಯಾವುದು, ಯಾಕಂದರೆ ಪೆಸ್ಟಿಸೈಡ್ ಇಲ್ಲದೆ ಬಹಳ ಕಡಿಮೆ ನಾವು ಬೆಳೆ ಬೆಳಿತೀವಿ, ಮತ್ತು ಕಾಸ್ಮೆಟಿಕ್ಸ್ ಇರಲಾರ್ದೆ ಇತ್ತೀಚೆಗೆ ಯಾರೂ ಇರೋದಿಲ್ಲ.
ಹ್ಞೂ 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 ಹ್ಞೂ.
ಸೊ ಅದು ಕಾರಣ ಅಂತ ನಾವು ಈ ಸದ್ಯಕ್ಕೆ ಹೇಳ್ತಾ ಇಲ್ಲ, ಬಟ್ ಕಾರಣವಾಗಿರ್ಬೋದು. ಅದರಲ್ಲಿ ಸಾಕ್ ಇನ್ನೂ ರಿಸರ್ಚ್ ಆಗೋದಿದೆ, ಆಗ್ತದೆ ಮುಂದೆ ಬರೋ ದಿನಗಳಲ್ಲಿ.
ಕ್ಯಾನ್ಸರ್ ಮೊದಲನೇ ಸ್ಟೇಜಲ್ಲಿದ್ದಾಗ ಸರ್, ಸಂಪೂರ್ಣವಾಗಿ ಒಂದು ಏನಂತಾರೆ ಟ್ರೀಟ್ಮೆಂಟ್ ತಗೊಂಡಾಗ ಆ ಕ್ಯಾನ್ಸರ್ನ ತಡೆಗಟ್ಟಿ ನಾರ್ಮಲ್ ಆಗಿರ್ಬೋದಾ ಮನುಷ್ಯ, ಹೇಗೆ?
ಹೌದು, ಈಗ ಸ್ತನದ ಕ್ಯಾನ್ಸರ್ ಆಗಿರ್ಬೋದು ಒಂದು ಹೆಣ್ಮಗಳಿಗೆ.
ಹಾಂ,
ಅಂದರೆ ಯಾಕಂದರೆ ಸ್ತನದ ಕ್ಯಾನ್ಸರ್ ಭಾಳ ಜಾಸ್ತಿ ಪ್ರಮಾಣದಲ್ಲಿ ನಾವು ನೋಡ್ತೀವಿ, ಅದರದ್ದೇ ಎಕ್ಸಾಂಪಲ್ ನಾವು ಸಾಮಾನ್ಯ ಕೊಡ್ತೀವಿ.
ಕಂಡು ಬರ್ತದೆ. ಹ್ಞೂ
ಅದಲ್ಲದೆ ಗಂಟ್ಲದ ಇದು ಬಾಯಿ ಕ್ಯಾನ್ಸರ್ದು ಬಗ್ಗೆನೂ ನಾವು ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಕ್ಯಾನ್ಸರ್ ಆದವರು ಸುಮಾರು ಜನ ಡಾಕ್ಟರ್ಸ್ ಇದ್ದಾರೆ, ಅವ್ರು ತಮ್ಮ ತಮ್ಮ ವೃತ್ತಿಯಲ್ಲಿ ಮತ್ತೆ ಪುನಃ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಟೀಚರ್ಸ್ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ.
ಹಾಂ, ಓಕೆ.
ಸೊ ಎಲ್ಲ ಥರದ ಜನ ಒಮ್ಮೆ ಅವ್ರ ಟ್ರೀಟ್ಮೆಂಟ್ ಆದಮೇಲೆ ಅವ್ರಿಗೆ ಫಿಸಿಕಲಿ ಫಿಟ್ ಅಂತಂದರೆ ಯಾವುದೇ ಕೆಲಸ ಮಾಡೋ ಶಕ್ತಿ ಸೇ ಇದೆ ಅಂತಂದರೆ ಅವ್ರು ತಮ್ಮ ತಮ್ಮ ಕೆಲಸಕ್ಕೆ ವಾಪಸ್ ಹೋಗಿ ಅವ್ರು ತಮ್ಮ ವೃತ್ತಿಯನ್ನು ಮುಂದುವರಿಸ್ಬೋದು.
ಹ್ಞೂ ಸರ್, ಇವಾಗ ಒಂದು ವ್ಯಕ್ತಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾದಾಗ, ಯಾವುದೇ ಕ್ಯಾನ್ಸರ್ ಇರಲಿ ಅದು, ಅವರು ನಿತ್ಯ ರೂಢಿಸ್ಕೊಳ್ಬೇಕಾದ ಆಹಾರ ಕ್ರಮಗಳ ಬಗ್ಗೆ ತಿಳಿಸ್ಕೊಡಿ ಸರ್.
ಕ್ಯಾನ್ಸರ್ ಇದ್ದಾಗೆ ಇದನ್ನು ತಿಳ್ ಪಾಲಿಸ್ಬೇಕಂತೇನಿಲ್ಲ, ಕ್ಯಾನ್ಸರ್ ಇಲ್ದಿದ್ದಾಗಲೂ ಇದನ್ನು ಪಾಲಿಸಬೇಕು.
ಹಾಂ, ನಿತ್ಯ. ಹಾಂ ಹಾಂ
ಒಂದು ಪೌಷ್ಟಿಕ ಆಹಾರ ಅಂದರೆ ಅದರಲ್ಲಿ ಸಂತುಲಿತ ಮತ್ತು ಪೌಷ್ಟಿಕ ಪ್ರೋಟೀನ್ಸ್ ಕರೆಕ್ಟಾಗಿ ಯೂಸ್ ಆಗಿರಬೇಕು, ಕಾರ್ಬೋಹೈಡ್ರೇಟ್ಸ್ ಪ್ರಮಾಣ ಕರೆಕ್ಟಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ಮಾಂಸಾಹಾರದಲ್ಲಿ ದೊಡ್ಡ ಗಾತ್ರದ ಪ್ರಾಣಿಯ ಮಾಂಸ ಆದಷ್ಟು ಸೇವನೆ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ರೀಕುಕ್ಡ್ ಫುಡ್ ಅಂತೀವಿ, ಪುನಃ ಪುನಃ ಬಿಸಿ ಮಾಡಿ ಸೇವನೆ ಮಾಡಬಾರ್ದು.
ಹ್ಞೂ ಹ್ಞೂ
ಅದಲ್ಲದೆ ಫಾಸ್ಟ್ ಫುಡ್ ಆಗಿರ್ಬೋದು, ಅಲ್ಟ್ರಾ ಪ್ರೊಸೆಸ್ಡ್ ಫುಡ್ಡು ಅಂದರೆ ಪ್ರಿಸರ್ವೇಟಿವ್ ಆಗಿ ರೆಡಿ ಟು ಈಟ್ ಫುಡ್ ಆದಷ್ಟು ನಾವು ಸೇವನೆ ಮಾಡಬಾರದು.
ಹ್ಞೂ ಹಾಂ ಹಾಂ ಹಾಂ
ಮತ್ತು ನಾರು ಪದಾರ್ಥನೂ ಜಾಸ್ತಿ ಒಂದು ಕ್ವಾಂಟಿಟಿ ಇರಬೇಕು, ಯಾಕಂದರೆ ನಾರು ಪದಾರ್ಥ ಇಲ್ಲದಿದ್ದಲ್ಲಿ ದೊಡ್ಡ ಕರಳಿನ ಕ್ಯಾನ್ಸರ್ ಆಗೋ ಸಾಧ್ಯತೆ ಜಾಸ್ತಿ ಇರ್ತದೆ.
ಹ್ಞೂ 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 ಹ್ಞೂ
ಸೊ ಸೋಡಿಯಂ ಅಂದರೆ ಉಪ್ಪಿನ ಅಂಶನೂ ಭಾಳ ಕಂಟ್ರೋಲಲ್ಲಿರಬೇಕು, ಶುಗರ್ ಅಂಶನೂ ಕಂಟ್ರೋಲಲ್ಲಿರಬೇಕು.
ಹ್ಞೂ ಹ್ಞೂ ಹ್ಞೂ
ಟ್ರಾನ್ಸ್ ಫ್ಯಾಟ್ ಅಂತ ಅಂತೀವಿ, ಅಂದರೆ ಪ್ರಾಣಿಯಿಂದ ಬಂದಿರುವ ಕೊಬ್ಬು ಅದನ್ನು ಉಪಯೋಗಿಸ್ತಾರೆ ಕೆಲವು ದೇಶಗಳಲ್ಲಿ, ಅದನ್ನು ಉಪಯೋಗ ಕಡಿಮೆ ಮಾಡಬೇಕು.
ಹ್ಞೂ ಹ್ಞೂ
ಸೊ ಈ ಥರದ್ದು ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಜಾಸ್ತಿ ತೊಗೋಬೇಕಂದ್ರೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತವೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಫ್ರೂಟ್ಸ್ ತೊಗೋಬೇಕು.
ಹ್ಞೂ
So because of in good amount of vitamins, ಅಂದರೆ ವಿಟಮಿನ್ಸ್ ಎಲ್ಲ ನಾವು ಕೊಟ್ಟಾಗ ಯಾವುದೇ ಪರಿವರ್ತಿತ ಕ್ಯಾನ್ಸರ್ಸ್ ಎಲ್ಲ ಅದಕ್ಕೆ ತಡೆಗಟ್ಟಲು ನಮ್ಮಲ್ಲಿ ಒಂದು ಇಮ್ಯುನಿಟಿ ಬೆಳೀತದೆ.
ಹ್ಞೂ ಹ್ಞೂ ಉಪಕ್ರಮ. ಹಾಂ ಹಾಂ
ಸೊ ಅದಕ್ಕೆ ಅದನ್ನು ನಾವು ಪ್ರಯತ್ನ ಮಾಡಿ ಈ ಥರದ ಫುಡ್ಡು ಕ್ಯಾನ್ಸರ್ ಆದವರು ಆಗಿರಲಿ, ಕ್ಯಾನ್ಸರ್ ಇಲ್ದಿದ್ದವರು ಆಗಬಾರ್ದಂತನೂ ಅದನ್ನು ಸೇವನೆ ಮಾಡಬೇಕು.
ಸರ್, ಇವಾಗ ಈ ಗರ್ಭಕೋಶ ಕ್ಯಾನ್ಸರ್ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ತಾ ಇದೆ. ಇದು ಅಂದರೆ ಮಕ್ಕಳಾಗ್ದಿರೋ ಹೆಣ್ಮಕ್ಳು ಹೆಣ್ಮಕ್ಳಲ್ಲಿ ಕೂಡ ಈ ಕ್ಯಾನ್ಸರ್ ಕಂಡು ಬರುತ್ತಾ ಅಂತ?
ಕಂಡು ಬರ್ಬೋದು, ಇಲ್ಲಂತಿಲ್ಲ, ಬಟ್ ಮಕ್ಕಳಾದವರಲ್ಲಿ ಅದು ಜಾಸ್ತಿ ಸತಿ ಗರ್ಭಿಣಿ ಆದವರಲ್ಲಿ ಜಾಸ್ತಿ ಕಂಡು ಬರ್ತದೆ ಅಂತ ಇದೆ.
ಹ್ಞೂ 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 ಹ್ಞೂ
ಬಟ್ ಮಕ್ಕಳಾಗದೇ ಇರೋರಲ್ಲಿ ಇದು ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹಾಂ ಹಾಂ ಅಂದರೆ ಎಷ್ಟು ವರ್ಷನವ್ರಿಗೆ ಕಾಣಿಸ್ಕೊಳ್ತು ಸರ್ ಇದು ಹೆಚ್ಚಾಗಿ?
ಇಲ್ಲ, ಆ ಥರದ್ದೇನು ಏಜ್ ಏನು ಇಲ್ಲ.
ಡಿಫ್ರೆನ್ಸ್ ಏನಿಲ್ಲ.
ಮುಂಚೆ ಎಲ್ಲರಿಗೂ ನಾವು ಫಾರ್ಟಿ ಫೈವ್ ಆದಮೇಲೆ ನೋಡ್ತಾ ಇದ್ವಿ, ಬಟ್ ಇವಾಗ ನಮ್ಮ ಹತ್ರ ಮೂವತ್ತೈದು ಮೂವತ್ತು ವರ್ಷದ ಹೆಣ್ಮಕ್ಳಿಗೂ ಈ ಥರದ ಕ್ಯಾನ್ಸರ್ ಆಗಿರೋದು ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಟ್ರೀಟ್ಮೆಂಟಿಗೆ ಬಂದಾಗ ಅವ್ರಿಗೆ ಬೇಕಾಗಿರೋ ಎಲ್ಲ ಟೆಸ್ಟ್ಗಳು ಮಾಡಿ ನೋಡಿರ್ತೀವಿ. ಸೊ ಇದು
ಇದು ಕೂಡ ಅನುವಂಶಿಕ ಅಲ್ಲ?
ಅಲ್ಲ ಅಲ್ಲ ಯಾವುದು ಇದು ಹೆರಿಡಿಟ್ರಿ ಅಲ್ಲ, ಇದು ಸೊಂಕ್ ಮೋಸ್ಟ್ಲಿ ಸೆವೆಂಟಿ ಪರ್ಸೆಂಟ್ ಅದೇ ಹೇಳಿದ್ನಲ್ಲ, ಹೆಚ್ ಪಿ ವಿ ಸೋಂಕಿನಿಂದ ಆಗುವ ಕ್ಯಾನ್ಸರ್ ಇದು.
ಹಾಂ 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 ಹಾಂ
ಸೊ ಅದರಿಂದ ಈ ಕ್ಯಾನ್ಸರ್ದು ಪ್ರಮಾಣ ಜಾಸ್ತಿ ಇದ್ದ ಕಾರಣ ನಾವು ಈ ಸೋಂಕನ್ನು ಬಹಳ ಈಗ ಬಹಳಷ್ಟು ಎನ್ ಜಿ ಒಸ್ ಇದನ್ನು ತಗೊಂಡು ಈ ಒಂದು ಪ್ರೊಜೆಕ್ಟ್ ಮಾಡಿ ಸ್ಕೂಲ್ ಮಕ್ಕಳಿಗೆ, ಶಾಲಾ ಕಾಲೇಜ್ ಮಕ್ಕಳಿಗೆ ಈ ಕಡಿಮೆ ದರದಲ್ಲಿ ಈ ವ್ಯಾಕ್ಸಿನ್ ಸೌಲಭ್ಯವನ್ನು ಕೊಡ್ತಿದ್ದಾರೆ.
ಓಕೆ. ಹ್ಞೂ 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 ಎಕ್ವಿಪ್ಮೆಂಟ್. ಹ್ಞೂ ಹ್ಞೂ ಈ ವ್ಯಾಕ್ಸಿನ್ ಯಾವ ಯಾವ ಮಕ್ಕಳಿಂದ ಹಾಕ್ತಾರೆ ಸರ್? ಅಂದರೆ ಯಾವ ಏಜಿಂದ? ಅಂದರೆ ಟೆಂತು ಗರ್ಲ್.
ಅಂದರೆ ಸಾಮಾನ್ಯವಾಗಿ ಯಾವುದೇ ಹೆಣ್ಮಗಳು ಲೈಂಗಿಕ ಸಂಪರ್ಕ ಆಗಿರಬಾರ್ದು, ಅವ್ರು ಆಗೋಕ್ಕಿಂತ ಮುಂಚೆನೇ ಈ ವ್ಯಾಕ್ಸಿನ್ ಕೊಡಬೇಕು ಅಂತ ಇತ್ತು.
ಹ್ಞೂ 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 ಅಂದರೆ ಇವಾಗ ಮ್ಯಾರೇಜ್ ಆದ ಹೆಣ್ಮಕ್ಳಲ್ಲಿ ಈ ಲಸಿಕೆ ಉಪಯೋಗ ಆಗೋದಿಲ್ಲ.
ಮುಂಚೆನೇ ಕೊಡಬೇಕು, ಮುಂಚೆನೇ ಸ್ಕೂಲ್ ಇದ್ದಲ್ಲಿ ಹೈಸ್ಕೂಲು ಮತ್ತು ಪಿ ಯು ಸಿ ಆ ಟೈಮಲ್ಲೇ ಕೊಟ್ಟರೆ ಒಳ್ಳೆಯದು ಅಂತ, ಯಾಕಂದರೆ ಇಮ್ಯುನಿಟಿ ಒಳ್ಳೆ ರೀತಿಯಿಂದ ಡೆವಲಪ್ ಆಗ್ತದೆ ಅಂತ ಒಂದು ಇದೆ.
ಹಾಂ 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 ಅಂದರೆ ಇವಾಗ ಮ್ಯಾರೇಜ್ ಆದ ಆದ ಹೆಣ್ಮಕ್ಳಲ್ಲಿ ಇದು ಟ್ರೀಟ್ಮೆಂಟ್ ಕೊಟ್ಟರೆ ಇದು ಉಪಯೋಗ ಆಗೋದಿಲ್ಲ ಅಂತ ಹೆಂಗೆ?
ಕಡಿಮೆ ಉಪಯೋಗ ಅಂದರೆ ಅಷ್ಟು ಎಫೆಕ್ಟಿವ್ನೆಸ್ ಕಡಿಮೆ ಇರ್ತದೆ.
ಹಾಂ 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 ಹಾಂ
ಹೌದು, ಆಗೋದಿಲ್ಲ ಅಂತ ಇಲ್ಲ, ಆದರೆ ಆಗ್ಬೋದು, ಇಲ್ಲ ಅಂತಿಲ್ಲ, ಆದರೆ ಎಫೆಕ್ಟಿವ್ನೆಸ್ ಕಡಿಮೆ.
ಹಾಂ ಹ್ಞೂ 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 ಹ್ಞೂ
ಅಂದರೆ ಈಗೇನು ನಾವು ಸ್ಟಡೀಸಲ್ಲಿ ಈ ಏಜ್ನ ತೊಗೊಂಡಿದ್ದಾರೆ ಅವರು.
ಹ್ಞೂ ಹ್ಞೂ ಸರ್, ಇವಾಗ ಸ ಕ್ಯಾನ್ಸರನ್ನು ಹೆಂಗೆ ತಡೆಗಟ್ಟಬೇಕು?
ಕ್ಯಾನ್ಸರ್ ತಡೆಗಟ್ಟಬೇಕಾದ್ರೆ ಫಸ್ಟು ಆಹಾರ, ಒಂದು ಪೌಷ್ಟಿಕ ಮತ್ತು ಸಂತುಲಿತ ಆಹಾರ ತಗೋಬೇಕು.
ಹ್ಞೂ ಹ್ಞೂ
ಆಹಾರ ಆದಮೇಲೆ ನೆಕ್ಸ್ಟ್ ಎಕ್ಸಸೈಸಸ್.
Okay sir.
ಸ್ಥೂಲತನವನ್ನು ತಡೆಯಬೇಕು ನಾವು. ಸ್ಥೂಲತನ ತಡೆದ್ರೆ ಏನಾಗ್ತದೆ, ಎಲ್ಲ ಎನ್ಸೈಮ್ಸ್ ಆ್ಯಕ್ಟಿವ್ ಆಗಿರ್ತವೆ. ಅದಲ್ಲದೆ ಕೆಲವು ಕ್ಯಾನ್ಸರ್ ಸ್ಥೂಲತನದಿಂದ ಆಗೋ ಸಾಧ್ಯತೆ ಇದೆ, ಎಸ್ಪೆಷಲಿ ಹೆಣ್ಮಕ್ಕಳಲ್ಲಿ ಗರ್ಭ ಚೀಲದ ಕ್ಯಾನ್ಸರ್, ಗರ್ಭಕಂಠದ ಕ್ಯಾನ್ಸರ್ ಅಲ್ಲ, ಗರ್ಭಚೀಲದ ಕ್ಯಾನ್ಸರ್, ಎಂಡ್ ಎಂಡೋಮೆಟ್ರಿಯಮ್ ಅಂತೀವಿ.
ಹ್ಞೂ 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 ಚೀಲ. ಹ್ಞೂ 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 ಹ್ಞೂ
ಸೊ ಅದು ಒಂದು ಸ್ಥೂಲತನಕ್ಕೆ ಸಂಬಂಧಪಟ್ಟಿರುವ ಕ್ಯಾನ್ಸರ್.
ಹ್ಞೂ
ಸೊ ಆದಷ್ಟು ಎಕ್ಸಸೈಸ್ ಮಾಡಿ ಬಾಡಿ ಫಿಟ್ ಆಗಿರಬೇಕು.
ಹ್ಞೂ
ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಸೇವನೆ ಮಾಡಬೇಕಂದ್ರೆ ಆ್ಯಂಟಿ ಆಕ್ಸಿಡೆಂಟ್ಸು ಇವತ್ತು ನಾಳೆ ಅಡ್ವರ್ಟೈಸ್ಮೆಂಟು ಟಿ ವಿಯಲ್ಲಿ ಟೀ ಪುಡಿಯಲ್ಲೆಲ್ಲ ಇದೆ ಅಂತ ಬರ್ತಾ ಇದೆ.
ಹ್ಞೂ
ಬಟ್ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಏನು ನಾವು ಸೊಪ್ಪು ಅಂತ ಏನಂತೀವಿ, ಅದರಲ್ಲಿ ಒಳ್ಳೆ ಪ್ರಮಾಣದ ಆ್ಯಂಟಿ ಆಕ್ಸಿಡೆಂಟ್ಸ್ ಅವೈಲೇಬಲ್ ಇರ್ತದೆ.
ಹ್ಞೂ
ಸೊ ಅದನ್ನು ನಾವು ಸೇವನೆ ಮಾಡಬೇಕು. ಮತ್ತು ಅತಿ ತೀವ್ರವಾದ ರೇಡಿಯೇಷನ್ ಅಥವಾ ಸನ್ಲೈಟ್ಗೆ ಹೋದಾಗ, ಅಂದರೆ ಈಗ ನಮ್ಮ ಈ ಕಡೆ ಬಿಸಿಲು ಜಾಸ್ತಿ, ಬರೀ ಮೈಯಲ್ಲಿ ಹೊಲದಲ್ಲೆಲ್ಲ ಕೆಲಸ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಅಂಥ ಸಂದರ್ಭದಲ್ಲಿ ಒಂದು ಯಾವುದನ್ನ ಒಂದು ಬಟ್ಟೆ ಉಟ್ಕೊಂಡೇ ಕೆಲಸ ಮಾಡಬೇಕಂತ ಹೇಳ್ಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ಸನ್ಲೈಟ್ ಬಡಿದ್ರಾಗೂ ಚರ್ಮದ ಕ್ಯಾನ್ಸರ್ ಆಗೋ ಸಾಧ್ಯತೆ ಇರ್ತದೆ.
ಹ್ಞೂ
ಅದಲ್ಲದೆ ಟೊಬ್ಯಾಕೊ ಮೋಸ್ಟ್ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಎಸ್, ಈ ಕಡೆ ಎಪ್ಪತ್ತರಷ್ಟು ಕ್ಯಾನ್ಸರ್ ಟೊಬ್ಯಾಕೋಯಿಂದನೇ ಆಗ್ತಾ ಇದೆ.
ತಂಬಾಕು ಸರ್.
ಸೊ ತಂಬಾಕುನ ಯಾವುದೇ ಥರದ ತಂಬಾಕು ಆಗಲಿ ಅದನ್ನು ನಿಷೇಧಿಸಬೇಕು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಆಲ್ಕೋಹಾಲ್ ಕೂಡ ನಿಷೇಧಿಸಬೇಕು.
ಹ್ಞೂ
ಆಲ್ಕೋಹಾಲ್ ನೇರವಾಗಿ ಕ್ಯಾನ್ಸರ್ ಮಾಡ್ತದೋ ಬಿಡ್ತದೋ, ಆದರೆ ಆಲ್ಕೋಹಾಲ್ ಬೇರೆ ಅಂಶ, ಆ್ಯಂಟಿ ಆಕ್ಸಿಡೆಂಟ್ ಅಂಶ ಕಡಿಮೆ ಮಾಡ್ತದೆ ನಮ್ಮ ದೇಹದಲ್ಲಿ, ಆ್ಯಸಿಡ್ ಅಂಶ ಜಾಸ್ತಿ ಮಾಡ್ತದೆ.
ಹ್ಞೂ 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 ಹ್ಞೂ
ಸೊ ಈ ಥರ ಇದ್ದಲ್ಲಿ ಆಲ್ಕೋಹಾಲ್ ಸೇವನೆ ಕೂಡ ಕಡಿಮೆ ಆಗಬೇಕು.
Okay sir.
ತಂಬಾಕು ಪೂರ್ತಿ ನಿಯಂತ್ರಣ ಅಲ್ಲ, ತಡೆಯಲೇಬೇಕು ಆಲ್ಮೋಸ್ಟ್.
ಹ್ಞೂ ಹ್ಞೂ
ಸೊ ಈ ಥರದ ಒಂದು ಪ್ರಕ್ರಿಯೆಯಲ್ಲಿ ನಾವಿರಬೇಕು.
ಓಕೆ ಸರ್. ಸರ್, ಇಷ್ಟೊತ್ತು ಕ್ಯಾನ್ಸರ್ ಕುರಿತಾಗಿ ಸುದೀರ್ಘವಾದ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ದೂರದರ್ಶನದ ವೀಕ್ಷಕರ ಪರವಾಗಿ ಹಾಗೂ ನಮ್ಮ ಪರವಾಗಿ ನಿಮಗೆ ಧನ್ಯವಾದ.
ಧನ್ಯವಾದ, thank you.
ಇದಾಗಿತ್ತು ಇಂದಿನ ಆರೋಗ್ಯ ಸಂಪದ ಕಾರ್ಯಕ್ರಮ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.
ಶಿವಮೊಗ್ಗದಲ್ಲಿ ಆಹಾ ಎಂಥ ರುಚಿ! ಸಹ್ಯಾದ್ರಿಯ ಸ್ವಚ್ಛ ಸುಂದರ ಪರಿಸರದ ತುಂಬ ಮಲೆನಾಡ ಅಡುಗೆಯ ಘಮಲು.
ನಮ್ಮ ತಾಯಿ ಮಾಡ್ತಾ ಇದ್ರು ಇದು ಬರ್ಫಿನ ಐವತ್ತೈವತ್ತೈದು ವರ್ಷಗಳ ಹಿಂದೆ.
ಕಬ್ಬಿನ ಹಾಲನ್ನು ಉಪಯೋಗಿಸಿ ಮಾಡುವಂಥ ದೋಸೆ ಸಿಹಿ ದೋಸೆ ಮಾಡ್ತಾ ಇದ್ದೀನಿ.
ಕಬ್ಬಿನ ಹಾಲಿನ ಬರ್ಫಿ, ಕಬ್ಬಿನ ಹಾಲಿನ ಸಿಹಿ ದೋಸೆ ಚಟ್ನಿ, ಹೇರಳೆಕಾಯಿ ಗೊಜ್ಜು, ಹೇರಳೆಕಾಯಿ ಪಾನಕ, ತೊಡದೇವು ಮಂಡಗದ್ದೆ ಮೀನು.
ಸಖತ್ತಾಗಿದೆ ಫಿಶು, ಅದ್ರ ಮಸಾಲೆ ಎಲ್ಲ ಕೂಡ ಬೆಂದಿದೆ.
ಟೇಸ್ಟ್ ಹೆಂಗಿದೆ ತಿಂದು ನೋಡಿ.
ಈ ಎಲ್ಲಾ ವಿಶೇಷ ಸಂಚಿಕೆಗಳ ಸರಮಾಲೆ ವೀಕ್ಷಿಸಿ ಆನಂದಿಸಿ.
ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ.
ಆದ್ ಕಡೆ ಹೋಗಿ ಲೈಫಲ್ಲಿ ಉದ್ಧಾರ ಆಗೋಣ ಅಂದ್ರೆ ಹೆಣ್ಮಕ್ಳು ಕಾಟ.
ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟೋಗೋಣ ಕಂಡ್ರು.
ನಾನು ಊರ್ಗೋಳ್ ಕಿತ್ಕೊಂಡು ಹೊಟ್ಟೋಗಿದ್ದಾಳೆ, ಅದಿಲ್ದೆ ನಂಗ್ ನಡಿಯಕ್ಕೆ ಆಗಲ್ಲ.
ಎಲ್ಲ ಹಾಳಾಗ್ ಹೋಗ್ತಿದ್ದೀರಾ ಇಲ್ಲಿ left.
I'm very sorry Radha, ಗೊತ್ತಾಗದೆ ಕಲ್ ಮೇಲೆ ಹಚ್ಬಿಟ್ಟೆ.
ಇವತ್ತು ಸ್ಕೂಲ್ ಇಲ್ಲ, ಎಲ್ಲ ನದಿ ದಂಡೆಗೆ ಹೋಗಿ ಗಾಳಿಪಟ ಆರಿಸ್ಬೇಕು, ವಾಪಸ್ ಯಾರು ಬರ್ಬಾರ್ದು. ನನಗೆ ಎದ್ವಾ ತದ್ವಾ ಇಷ್ಟ ಆಗಿದ್ದು ನಿಮ್ ಸೈಲೆನ್ಸ್.
ಒಂದೇ ಸಮನೆ ನಿಟ್ಟುಸಿರು ಪಿಸುಗುಡುವ ತೀರದ ಮೌನ, ತುಂಬಿ ತುಳುಕೋ ಕಂಗಳಲ್ಲಿ ಕರಗುತ್ತಿದೆ ಕನಸಿನ ಬಣ್ಣ.
ಬಾರಿಸು Kannada ಡಿಂಡಿಮವ, Doordarshan Chandana.